ಅವ್ರು ಕೇಳೋದಿಕ್ಕೆ ಯೋಗ್ಯತೆ ಇದ್ರೆ ತಾನೇ ಕೇಳೋದಿಕ್ಕೆ ಅವ್ರಿಗೆ. ಆ ಲೆವೆಲಲ್ಲಿ ಇದಾರೆ ಅವರು, ಆಯ್ತಾ? ನೀವು ರಿಯಾಲಿಟಿ ನನ್ನ ಮಕ್ಳಿಗೆ ಗೊತ್ತಾಗ್ಬೇಕು. ನಾನ್ ಸತ್ತೋದ್ರುನು ನನ್ನ ಮಕ್ಳು ನನ್ಗೆ ಏನಾದ್ರೂ ಅನ್ಕೊಳ್ಳಿ, ನನಗಷ್ಟು ಅರಿವಿರಲ್ವಾ? ಈ ನನ್ ಚಾನೆಲ್ನ ಕಾಯ್ಕೊಂಡ್ ಕೂತಿರ್ತಾರೆ ನನ್ ರಿಲೇಟಿವ್ಸು, ನನ್ ಗಂಡನ್ ಮನೆ ಕಡೆಯವ್ರು ಎಸ್ಪೆಷಲಿ ಕಾಯ್ಕೊಂಡ್ ಕೂತಿರ್ತಾರೆ ನೋಡಕ್. ಹೆಂಗ್ ಹೆಂಗ್ ಉಗ್ದು ಬೈದು ಕಳಿಸ್ತೀನಿ ಅಂದ್ರೆ ನೀವು ನಿಮ್ ಇಮ್ಯಾಜಿನೇಷನ್ ಮಾಡ್ಕೊಂಡ್ರೆ ದುಡ್ಡಿಯವರೇ ಕಾಣಿಸ್ತಾರ ನಿಮ್ಗೆ. ಈ ತರ ಹೆಣ್ಮಕ್ಳುಗಳು ಯಾರು ಕಾಣಿಸಲ್ಲ ನಿಮ್ಗೆ. ಕಷ್ಟಪಟ್ಟು ದುಡಿತಾ ಇರ್ತಾರ ನೋಡಿ, ಅವ್ರಿಗೆ ನನಗ್ ರೈಟ್ಸ್ ಇದ್ದೇ ಇರುತ್ತೆ. ಯಾರ್ ಯಾ ಯಾವನ್ ಯಾವಳ್ ಬಂದ್ ಕೇಳ್ತಾಳೆ ನನ್ನ ಗರ್ವದಿಂದ ಹೇಳ್ಕೊಳ್ಳಿ ನೀವು. ಯಾಕೆ ಲೈಫ್ ಲಾಂಗ್ ನಾವು ಸಾಯೋವರೆಗೂ ಅಲ್ಲೇ ಇರ್ಬೇಕು. ನಮ್ಮ ಮಕ್ಳು ಮರಿ ನಮ್ಮ ಮೊಮ್ಮಕ್ಳು ಎಲ್ಲ ಅಲ್ಲೇ ಇರ್ಬೇಕು. ನನ್ನ ಮನೆ ಅಂತ ಹೇಳ್ಕೊಳ್ಳೋದ್ರಲ್ಲಿ ಏನ್ ತಪ್ಪು? ಏನ್ ತಪ್ಪು? ಆಬ್ವಿಯಸ್ ಆಗಿ ನಾನ್ ನನ್ನ ಗಂಡ ಇದೀನಿ, ಏನು ನನ್ನನ್ನು ಇದ್ ಮಾಡ್ಕೊಳಕ್ಕಾಗಲ್ಲ. ಏನಿದ್ರು ನೀವ್ ಹಿಂದೆ ಕುತ್ಕೊಂಡು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡ್ತಿರಲ್ಲ ಒಂದ್ ನಾಲ್ಕೈದ್ ಜನ, ಅದನ್ ಮಾಡಿ ಕುತ್ಕೊಂಡು ಅಷ್ಟಕ್ಕೆ ನನ್ ಕಾಲ್ ಲೆವೆಲ್ ಅಲ್ಲಿ ಇದ್ದೀರಾ. ಅಲ್ಲ ಸಾರಿ, ನನ್ನ ಶೂ ಇದೆ, ನನ್ನ ಒಂದು ಒಂಥರ ಹಂಗೆ ಹಿಂಗೆ ಅಂತ ಹೇಳೋದಲ್ಲ, ಎತ್ತಿರೋಳ್ ನಾನು. ಫಸ್ಟು ನನ್ನನ್ ಮಾತಾಡ್ಸ್ರಿ ನಿಮ್ಗೆ. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ತಮ್ನೇಲ್ ನೋಡಿದೀರಾ. ನಿನ್ನೆ ಎಲ್ಲ ಮೊನ್ನೆ ವಿಡಿಯೋ ಆ ನಮ್ಮ ಬಾಡ್ಗೆ ಮನೆಯವ್ರ ಬಗ್ಗೆ ಹೇಳಿದ್ದೆ. ಜಗಳ ಆಯ್ತು, ಹೆಣ್ಣವ್ರು ಅತ್ತೆ ಸೊಸೆಯಾಗೆಲ್ಲ ತಂದಿಟ್ಟಿದ್ರು ಹಂಗೆ ಹಿಂಗೆ ಅಂತ ಅನ್ಬಿಟ್ಟು. ಸೊ ಇದಕ್ಕೆ ನಾನು ಕ್ಲಾರಿಟಿ ಕೊಡ್ಲೇಬೇಕು, because mixed opinions ನನಗೆ ಕಮೆಂಟ್ ಬರ್ತಾ ಇದೆ. ಸುಮಾರು ಜನ ನೀವು ಆತರ ಮಾತಾಡ್ಬಾರ್ದಾಗಿತ್ತು, ಅಂಡ್ ಇಲ್ಲ ನೀವು ಮಾತಾಡಿದ್ದೆ ಸರಿ, ಮಕ್ಳ ವಿಷಯ ಬಂತ ಅಂದ್ರೆ ಯಾರು ಸುಮ್ನೆ ಬಿಡಲ್ಲ, ಹಿಂಗೆಲ್ಲ ಕಮೆಂಟ್ ಬಂದಿದೆ. ಅಂಡ್ ಕೆಲವರಷ್ಟು ಜನ ಅನ್ಕೊಂಡಿರ್ಬೋದು ಇವಳು ತುಂಬಾ ದುರಹಂಕಾರ ಅಲ್ವಾ ಇವಳಿಗೆ, ಆ ಹಂಗೆ ಹಿಂಗೆ ಅಂತ ಅನ್ಬಿಟ್ಟು. ಸೊ ಅದಕ್ಕೆ ಕ್ಲಾರಿಟಿ ಕೊಡೋಣ ಅಂತ ಅನಿಸ್ತು. ನೋಡಿ, ನಾನು ಯಾವ್ದೇ ವಿಡಿಯೋ ಹಾಕಿದ್ರು ಅದ್ರಲ್ಲಿ ಏನೋ ಒಂದ್ ವಿಷಯ ಇರುತ್ತೆ. ಸೊ ಇವಾಗ ನಾನು ಈ ವಿಡಿಯೋ ಹಾಕಿದೀನಿ, ಈ ವಿಷಯ ನಿಮ್ಗೆ ಹೇಳಿದೀನಿ ಅಂತ ಅಂದ್ರೆ ಸೊ ಇದೊಂದು ಅವೇರ್ನೆಸ್ ಆಗಿರುತ್ತೆ. ಯಾಕೆ ಅಂತಂದ್ರೆ ಇದು ಬಾಡಿಗೆ ಮನೆಯವರು ಅಥವಾ ಏನೋ ಓನರ್ಗಳು ಆ ವಿಷಯ ಅಲ್ಲ ಇದು. ಯಾವ್ದೇ ಒಂದು ಮನೆಗೆ ಇವಾಗ ಆಯ್ತು, ನನ್ ಇವಾಗ ನಾನೇ ಏನೋ ಒಂದ್ ಸೈಕಲ್ ತಂದು ನಿಲ್ಲಿಸಿ ನಿಲ್ಸಿದೀನಿ, ಯಾವ್ದೋ ಒಂದ್ ಮಗು ಹಾಕೊಂಡ್ಬಿಡ್ತು ತಲೆ ಮೇಲೋ ಮೈ ಮೇಲೋ ಎಳ್ಕೊಂಡ್ಬಿಡ್ತು. ಯಾರ್ ಜವಾಬ್ದಾರಿ ಅದಕ್ಕೆ? ಯಾರ ಹತ್ರ ಬಂದ್ ಕೇಳ್ತಾರೆ, ನೀನ್ ಯಾಕಮ್ಮ ಸೈರ ಸೈಕಲ್ ಸರಿಗ್ ನಿಲ್ಸಿಲ್ಲ ಅಂತ ನನಗ್ ಮಖಕ್ ಉಗಿಯಲ್ವಾ ಅವರು? ಉಗಿತಾರ ಉಗಿಯಲ್ವಾ? ಯಾರೇ ಆಗ್ಲಿ ಸುಮ್ನೆನೆ ಹ್ಮ್ ಅಂತ ರಿಯಾಕ್ಟ್ ಮಾಡ್ಬಿಟ್ಟು ಹೋಗ್ತಾರ, ಓಕೆ it's okay ಪರವಾಗಿಲ್ಲ ಅಂತ ರಿಯಾಕ್ಟ್ ಮಾಡ್ಬಿಟ್ಟು ಹೋಗ್ತಾರ. ಯಾವ್ದೇ ಅಪ್ಪ ಅಮ್ಮ ಆದ್ರೂನು ನನ್ ತರಾನೇ ರಿಯಾಕ್ಟ್ ಮಾಡೋದು. ಆಯ್ತು, the coolest mom and dad ಯಾರಾದ್ರೂ ಇದಾರಾ, ಮಕ್ಳು ಈ ತರ ಏನಾದ್ರೂ ಸೈಕಲ್ ಮೈ ಮೇಲೆ ಎಳ್ಕೊಂಡು ಇಲ್ಲ ಏನೋ ಒಂದು ಆ ಇದ್ ಮಾಡ್ಕೊಂಡು it's okay ಪರವಾಗಿಲ್ಲ ನೀವು ಸೈಕಲ್ನ ಸರಿ ನಿಲ್ ನಿಲ್ಸಿ, ಇಲ್ಲ ಆಯ್ತು ಆ ಸೈಕಲ್ ಬಿತ್ತು, ನನ್ ಮಗ ಏಟ್ ಮಾಡ್ಕೊಂಡ, ನಾನು ಓಕೆ ಪರವಾಗಿಲ್ಲ ಅಂತ ಹೇಳ್ಬೇಕಿತ್ತ, ನಾನು ಸರಿ ನಿಲ್ಸ್ಬಿಡಪ್ಪ ಸೈಕಲ್ ಅಂತ ಹೇಳ್ಬಿಡ್ಬೇಕಿತ್ತ. ಸುಮಾರು ತಿಂಗಳುಗಳಿಂದ ನಾನು ಹೇಳಿರೋದು, ಮುಂಚೆ ಎಲ್ಲ ಸೈಕಲ್ನ ಕಟ್ಟಾಕ್ತಾ ಇರೋರು ಯಾಕೆ ಅದನ್ನ ಕಟ್ಟಾಕಂದ್ ನಿಲ್ಸಿದ್ರು? ಬೇಜವಾಬ್ದಾರಿತನ ಆಬ್ವಿಯಸ್ಲಿ. ಬೇಜವಾಬ್ದಾರಿಗೆ ಉತ್ತರ ಕೊಟ್ಟಿದ್ದೀನಿ ಈಗ ನಾನು, ಆಯ್ತಾ? ಅಂಡ್ ಇನ್ನೊಂದೇನು ಅಂತಂದ್ರೆ, ನೀವ್ ಹೇಳಿದ್ರಿ ಆ ಅವರೇ ಹೋಗಿ ಫಿಟ್ಟಿಂಗ್ ಇಟ್ಟಿರೋದು ಅಂತ ನಿಮಗ್ ಗೊತ್ತಾ ಅಂತ ಕೇಳಿದಿರಿ. ಯಾಕ್ ಗೊತ್ತಿಲ್ಲ? ನಾನ್ ಆಡಿರೋ ಮಾತು ಅಥವಾ ನಮ್ಮ ಅತ್ತೆ ಆಡಿರೋ ಮಾತು ವಯಸ್ ವರ್ಷದಲ್ಲಿ ಅದು ನಮ್ ನಮ್ ಬಾಯಿಗಳಿಂದನೇ ಬರ್ತಾ ಇದೆ ಅನ್ನೋವಾಗ, ಈ ಸೆಂಟೆನ್ಸ್ ನಾನು ಎಲ್ಲೋ ಹೇಳಿದೀನಲ್ಲ, ಇವಾಗ ನಾನೇ ಈ ಸೆಂಟೆನ್ಸ್ ನಾನು ಎಲ್ಲೋ ಹೇಳಿದೀನಲ್ಲ, ನಮ್ಮ ಅತ್ತೆ ಬಾಯಲ್ಲಿ ಬರ್ತಾ ಇತ್ತಲ್ಲ, ನಮ್ಮ ಅತ್ತೆಗೂ ಅನ್ಸಿರುತ್ತೆ, ನಾನು ಎಲ್ಲೋ ಹೇಳಿದೀನಲ್ಲ, ಇವಳು ಬಾಯಲ್ಲಿ ಬರ್ತಾ ಇತ್ತಲ್ಲ. ಇಷ್ಟೇ ಆಗಿದ್ದು. ನಾನು ಅಷ್ಟ್ರಲ್ಲೇ ಕಂಡಿಡ್ಕೊಂಡೆ ಯಾರ್ ಹೇಳಿರ್ಬಹುದು ಇದು ಅಂತ. ಇವಾಗ ನೋಡಿ, ನಾವು ಹತ್ತಾರು ಜನರ ಜೊತೆ ಒಂದೇ ಟಾಪಿಕ್ ಮಾತಾಡಿದ್ರೆ ಏ ಹತ್ರಲ್ಲಿ ಯಾರೋ ಹೇಳಿರ್ಬೋದು ಅಂತ ಅನ್ಬೋದು. ಮತ್ ನಾವ್ ಮಾತಾಡಿರೋದೇ ಒಬ್ಬರ ಹತ್ರ. ಸೊ ಆಬ್ವಿಯಸ್ಲಿ ಅವಳೇನೆ. ಆಯ್ತು, ನಾನು ಅಷ್ಟೆಲ್ಲ ಚೆನ್ನಾಗಿ ಮಾತಾಡ್ತಿದ್ದವಳು ಸಡನ್ ಆಗಿ ಮಾತ್ ನಿಲ್ಲಿಸಿದಾಗ she would have ask me, ಯಾಕೆ ಯಾಕೆ ಮಾತಾಡ್ತಾ ಇಲ್ಲ ಅಂತ ಅನ್ಬಿಟ್ಟು. ಬಟ್ ನಾನ್ ಹೆಂಗೆ ಗೊತ್ತಾ, ಕ್ಯಾರೆಕ್ಟರ್ ನಂಗೆ ಹೆಂಗೆ ಅಂತಂದ್ರೆ, ನಾನ್ ತುಂಬಾ ಚೆನ್ನಾಗಿರ್ತೀನಿ, ಚೆನ್ನಾಗಿರೋರ್ ಜೊತೆ ನಾನ್ ತುಂಬಾ ಚೆನ್ನಾಗಿರ್ತೀನಿ, ತುಂಬಾ ಚೆನ್ನಾಗಿ ಮಾತಾಡ್ತೀನಿ. ಬಟ್ ಯಾವಾಗ ಅವ್ರು ನನಗೆ ಬ್ಯಾಕ್ ಸ್ಟ್ರಾಪ್ ಮಾಡಿದ್ರು ಅಂತ ಗೊತ್ತಾಯ್ತು, ನಾನು ಅವ್ರ ಹತ್ರ ಕೇಳಲ್ಲ, ನೀನ್ ಹಿಂಗ್ ಮಾಡ್ದಾ ಅಂತ ಅನ್ಬಿಟ್ಟು ಬ್ಯಾಕ್ಔಟ್ ಆಗ್ತೀನಿ. ನಾನು ಏನು ಮಾತಾಡಲ್ಲ, ನಾನೇ ಸೈಲೆಂಟ್ ಆಗ್ಬಿಡ್ತೀನಿ. ಯಾಕೆ ಅಂತಂದ್ರೆ ಕೊಚ್ಚೆ ಮೇಲೆ ಕಲ್ ಹಾಕೋಬಾರ್ದು ಅನ್ನೋದು ನನ್ ಪಾಲಿಸಿ, ಆಯ್ತಾ? ಅವತ್ತು ಆಟೋ ಬಂತು, ಹೊರ ನೋಡಿದ್ಲು, ಒಂದ್ ಎರಡ್ ನಿಮಿಷ ನಿಂತ್ಕೋಬೋದಾಯ್ತು. ನಾನ್ ಅವತ್ತೇ ರಿಯಾಕ್ಟ್ ಮಾಡ್ಬೋದಾಗಿತ್ತು. ನಾನು ನಾನ್ ರಿಯಾಕ್ಟ್ ಮಾಡಿಲ್ಲ. Because ಕೊಚ್ಚೆ ಮೇಲೆ ಸಗಣಿ ಮೇಲೆ ಕಲ್ ಹಾಕ್ಬಾರ್ದು ಅನ್ನೋದು ನನಗ್ ತುಂಬಾ ಚೆನ್ನಾಗ್ ಗೊತ್ತಿತ್ತು. ನಾನು ಅವತ್ತೇ ರಿಯಾಕ್ಟ್ ಮಾಡ್ಬೋದಾಯ್ತು, ನಿಂತ್ಕೋ ಒಂದ್ ಎರಡ್ ನಿಮಿಷ, ಏನು ಆಗಲ್ಲ, ಆಟೋ ಏನಿಲ್ಲ ನಿಂತ್ಕೊಳಲ್ಲ, ಮುಂದಕ್ಕೆ ಹೋಗುತ್ತೆ ಫೋನ್ ಪೇ ಆದ್ಮೇಲೆ ಅಂತ. ಬಟ್ ಏನಕ್ಕೆ ರಿಯಾಕ್ಟ್ ಮಾಡಿಲ್ಲ ನಾನು, ಅಲ್ವಾ? ಸೊ ಇನ್ನೊಂದೇನು ಅಂತಂದ್ರೆ, ಆ ಯಾರೋ ಒಬ್ರು ನೀನ್ ತುಂಬಾ ಓವರ್ ಆಗಿ ರಿಯಾಕ್ಟ್ ಮಾಡಿದ್ಯಾ, ಹಂಗೆ ಹಂಗೆ ಅಂತ ತುಂಬಾ ಕಾನ್ವರ್ಸೇಷನ್ಸ್ ಆಗ್ತಾನೆ ಇತ್ತು. ಅವ್ರ ಹೆಸರು ಸಂಜು ಶ್ರೀಕೃಷ್ಣನೋ ಏನೋ ಬರುತ್ತೆ. ತುಂಬಾ ಕಾನ್ವರ್ಸೇಷನ್ ಆಯ್ತು. ಓ ಏನ್ ನಿಂದೆ ಮನೆ, ಹಂಗೆ ಹಿಂಗೆ ಓನರ್ ಅಂತೆಲ್ಲ ಆಡಿದ್ಯಾ, ಹಂಗೆ ಹಿಂಗೆ ಅಂತೆಲ್ಲ. ಏನಕ್ಕೆ ಈ ಸೆಂಟೆನ್ಸ್, ಈ ವರ್ಡ್ ಬಂತು ಅಂತಂದ್ರೆ, ನಾನು ಉದ್ದೇಶಪೂರ್ವಕವಾಗಿ ನಾನು ತೋರ್ಸ್ಕೋಬೇಕು ಅಂತ ಹೇಳಿದ್ದಲ್ಲ ಇದು. ಆಪೋಸಿಟ್ ಇಂದ ನನ್ಗೆ ನೀವ್ ಯಾರು ಕೇಳೋದಿಕ್ಕೆ ಅಂತ ಬಂದಾಗ, ನಮ್ಮ ಅತ್ತೆನೂ ಪಕ್ಕದಲ್ಲೇ ಇದ್ರು, ನೀವ್ ಯಾರು ಕೇಳಕ್ಕೆ ಅಂತ ಅಂದಾಗ ನಾನ್ ಸೈಲೆಂಟ್ ಆಗಿ ಹಿಂಗ್ ನಿಂತ್ಕೋಬೇಕಿತ್ತಾ? ಆಬ್ವಿಯಸ್ ಆಗಿ ಅದು ನನ್ನ ಮನೆ, ನನ್ನ ಪ್ರಾಪರ್ಟಿ ಆಗಿರೋದ್ರಿಂದ, ನಮ್ಮ ಮನೆ ಆಗಿರೋದ್ರಿಂದ ನಾನೇ ಓನರು ಅಂತ ಹೇಳ್ದೆ. ಅದ್ರಲ್ಲಿ ಏನ್ ತಪ್ಪಿದೆ? ಸುಮ್ ಸುಮ್ನೆ ನಾನೇನೋ ತೋರಿಸ್ಕೋಬೇಕೇನೋ ಕೊಚ್ಕೋಬೇಕು ಅಂತ ನಾನು ಹೇಳಿಲ್ಲ ಅದು. ಇವಾಗ ಇನ್ನೂ ಒಂದ್ ಪಾಯಿಂಟ್ ಹೇಳ್ತೀನಿ ಕೇಳಿ, ಎಲ್ಲಾ ಹೆಣ್ಣು ಮಕ್ಳಿಗೂನು ಹೇಳ್ತೀನಿ ಕೇಳಿ.
Step into the husband home. ನಾವ್ ಯಾವಾಗ ಮದ್ವೆ ಆಗಿ ಗಂಡನ್ ಮನೆಗ್ ಹೋಗ್ತೀವಿ, ನಮ್ಮ ಮನೆ ನನ್ ನನ್ನ ಮನೆ ಅಂತ ಅನ್ಕೊಳ್ಳಿ ಫಸ್ಟ್ ನೀವು. ನೈಂಟಿ ನೈನ್ ಪರ್ಸೆಂಟ್ ಅಷ್ಟು ಹೆಣ್ಮಕ್ಳು ಗಂಡನ್ ಮನೆ ಅಂತೀರಾ, ಅತ್ತೆ ಮನೆ ಅಂತೀರಾ. ನೈಂಟಿ ನೈನ್ ಪರ್ಸೆಂಟ್ ಅತ್ತೆ ಮನೆ ಅಂತಾನೆ ಹೇಳ್ತೀರಾ. ಅತ್ತೆ ಮನೆ ಅಂದು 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 ಏನಾಗ್ಬಿಟ್ಟಿದೆ ಗೊತ್ತಾ? ಅದ್ ಅತ್ತೆ ಮನೆನೇ ಆಗ್ಬಿಟ್ಟಿದೆ. ಯಾವಾಗ ನಾವು ಅದನ್ನ ನಮ್ಮ ಮನೆ, ನನ್ನ ಮನೆ, ನನ್ನ ಮನೆ ಅಂತಾನೆ ಗರ್ವದಿಂದ ಹೇಳ್ಕೊಳ್ಳಿ ನೀವು. ಯಾಕೆ ಲೈಫ್ ಲಾಂಗ್ ನಾವು ಸಾಯೋವರೆಗೂ ಅಲ್ಲೇ ಇರ್ಬೇಕು. ನಮ್ಮ ಮಕ್ಳು ಮರಿ, ನಮ್ಮ ಮೊಮ್ಮಕ್ಳು ಎಲ್ಲ ಅಲ್ಲೇ ಇರ್ಬೇಕು. ನನ್ನ ಮನೆ ಅಂತ ಹೇಳ್ಕೊಳ್ಳೋದ್ರಲ್ಲಿ ಏನ್ ತಪ್ಪು? ಏನ್ ತಪ್ಪು? ಆಬ್ವಿಯಸ್ ಆಗಿ ನಾನ್ ನನ್ನ ಗಂಡ ಇದ್ದಿದ್ರು ಇವತ್ತು ನಾನು ಅದ್ ನನ್ನ ಮನೆ, ನಾನ್ ಓನರು ಅಂತ ಹೇಳಿದ್ರು ಅವ್ರು ಏನು ಅಂತ ಇರ್ಲಿಲ್ಲ. ಏನಂದ್ರೆ ಏನು ಅಂತ ಇರ್ಲಿಲ್ಲ ಅವ್ರು. ಅದ್ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ನಮ್ಮ ಅತ್ತೆನೇ ಏನು ಮಾತಾಡ್ದಂಗ್ ಸುಮ್ನೆ ನಿಂತವ್ರೆ, ಆಯ್ತ್ ಸುಮ್ನೆ ಇರು ಅಂತ ಸಮಾಧಾನ ಮಾಡಿದ್ರು ಹೊರ್ತು ಅವ್ರೇನು ರಿಯಾಕ್ಟ್ ಮಾಡಿಲ್ಲ. ನಾನ್ ಕರೆಕ್ಟಾಗಿ ಮಾತಾಡಿದೀನಿ. ನಾನ್ ಕರೆಕ್ಟಾಗಿ ಮಾತಾಡಿದ್ದಾಗ ಯಾರೇನು ನನ್ಗೆ ಪಿನ್ ಪಾಯಿಂಟ್ ಮಾಡಿ ತೋರ್ಸಲ್ಲ, ಬೆರಳ್ ಮಾಡಿ ತೋರ್ಸಲ್ಲ ನನ್ಗೆ. ಏಯ್ ನೀನ್ ಯಾಕಮ್ಮ ಹಂಗ, ನಮ್ಮ ಮಾವನೂ ಅಲ್ಲೇ ಇದ್ರು, ನಮ್ಮ ಅತ್ತೆನೂ ಅಲ್ಲೇ ಇದ್ರು. Because ನಾನ್ ಹಂಗ್ ಇದೀನಿ. ನಾನ್ ಯಾರ ಹತ್ರನೂ ಬೆರಳು ಹಿಂಗ್ ಮಾಡಿ ತೋರ್ಸೋ ತರ ನಾನ್ ಬದುಕ್ತಾ ಇಲ್ಲ. ನಾನು ನಾನಿರ ನಾನ್ ನಾನ್ ಹೆಂಗಿದೀನಿ ನಾನ್ ಹಂಗೆ. ಅಲ್ಲಿ ಇಷ್ಟು ದಿವಸ ನಾನು ತುಂಬಾ ಸೈಲೆಂಟ್ ಆಗಿದ್ದೆ, ತುಂಬಾ ಸೈಲೆಂಟ್ ಆಗಿದ್ದೆ. ಯಾವಾಗ ನನ್ ಮಕ್ಳು ವಿಷಯ ಅಂತ ಬಂತು, ನನ್ನ ಮನೇಲಿ ನನ್ನ ಮಕ್ಳಿಗೆ ಸೇಫ್ಟಿ ಇರ್ಬೇಕು, ನನ್ನ ಮಕ್ಳಿಗೆ ಪಾರ್ಕಿಂಗ್ ಅಲ್ಲಿ ಆಟ ಆಡ್ಬೇಕು ಅನ್ನೋದು ನನ್ನ ಉದ್ದೇಶ. ಆಬ್ವಿಯಸ್ ಆಗಿ ನಾನ್ ಸೆಲ್ಫಿಶ್ ಹೌದು ಹೌದು, ತುಂಬಾ ಗಾಡಿಗಳಲ್ಲಿ ನಿಂತ್ಕೊಳ್ಳುತ್ತೆ. ಗಾಡಿ ನಿಂತ್ಕೊಂಡೇ ಇದ್ದಾಗ ನನ್ ಮಕ್ಳು ಆರಾಮಾಗಿ ಆಟ ಆಡ್ಲೇಬೇಕು ಪಾರ್ಕಿಂಗ್ ಅಲ್ಲಿ. ಇಲ್ಲಿ ನಮ್ಮ ಅಮ್ಮನ್ ಮನೆಗ್ ಬಂದ್ರೆ ನಾನು ಒಳಗಡೆನೆ ಆಟ ಆಡಿಸ್ತಾ ಇರ್ತೀನಿ, ಕಾಂಪೌಂಡ್ಗೂ ಬಿಡಲ್ಲ ನನ್ ಮಕ್ಳನ್ನ. ಆ ರೀತಿ ನಾನ್ ಜೋಪಾನ ಮಾಡ್ತೀನಿ. ಅಲ್ಲಿ ಪಾರ್ಕಿಂಗ್ ದೊಡ್ಡದಾಗಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಮಕ್ಳನ್ ಪಾರ್ಕಿಂಗ್ ಬಿಡ್ತೀನಿ. ಇಲ್ಲಿ ಇನ್ನೊಂದೇನ್ ಗೊತ್ತಾ, ನಮ್ಮತ್ತೆ ಸ್ವಲ್ಪ ನಾನ್ ನೋಡ್ಕೊಂತೀನಿ ಬಿಡಮ್ಮ ಅಂತ ಸ್ವಲ್ಪ ಮಕ್ಳು ಆಟ ಆಡ್ಲಿ ಅಂದ್ಬಿಟ್ಟು ರೋಡಿಗೆ ಬಿಡ್ತಾರೆ. ಅದು ರೋಡಿಗೆ ಬಿಟ್ಟಾಗ ನೋಡ್ಕೊಬೇಕು ಮಕ್ಳನ್ನ ಹುಷಾರಾಗಿ, ಕಣ್ಣಲ್ಲಿ ಕಣ್ಣಿಟ್ಟು, ಆಯ್ತಾ? ಅವ್ರೇನೋ ಆಟ ಆಡ್ತವ್ರೆ ಬಿಡು ಅಂತ ನಾವೇನೋ ಈ ಕಡೆ ತಿರ್ಕೊಂಡ್ರೆ ಗಾಡಿ ಗಾಡಿಗಳು ಬರುತ್ತೆ. ಗಾಡಿ ಮೇನ್ ರೋಡ್ಗಳಲ್ಲಿ ಮಕ್ಳನ್ ಬಿಟ್ ಬಿಡೋದು ಫಸ್ಟ್ ಆಫ್ ಆಲ್ ನಮ್ ತಪ್ಪು. ಗಾಡಿ ಬಂದ್ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಯಾರ್ ಯಾರ್ಗ್ ಯಾರ್ ಬ್ಲೇಮ್ ಮಾಡ್ಕೊಬೇಕು? ಪೇರೆಂಟ್ಸ್ ನಮ್ಗೆ ತಾನೇ. ಏ ನಿಮ್ಗೇನ್ ಬುದ್ಧಿ ಇಲ್ವಾ, ಮಕ್ಳನ್ನ ಹಿಂಗ್ ರೋಡಿಗೆ ಬಿಟ್ಟಿದೀರಲ್ಲ ಅಂತ ಬೈತಾರೆ. ನೋಡ್ಕೋಬೇಕು ನಾವ್ ನಿಂತ್ಕೊಂಡು. ಇವಾಗ ಹಂಗೇನೆ ಇವಾಗ ನಾನೇ ಸೈಕಲ್ನ ಬೇಕಾಬಿಟ್ಟಿ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟೆ, ಯಾವ್ದೋ ಒಂದ್ ಮಗು ಮೈ ಮೇಲೆ ಎಳ್ಕೊಂಡ್ಬಿಡ್ತು, ಬಿಟ್ಬಿಡ್ತಾರ ಅವ್ರ ಪೇರೆಂಟ್ಸ್ ನಮ್ನ ಬೇಕಾಬಿಟ್ಟಿ ಆಗಿರೋದಿಕ್ಕೆ? ಇವಾಗ ನಾನೇ ಓನರ್, ನಾನೇ ಹೆಂಗೆಂಗೋ ಗಾಡಿ ಅಡ್ಡ ದಿಡ್ಡಿ ನಿಲ್ಲಿಸ್ಬಿಟ್ರೆ ಸುಮ್ನೆ ಇರ್ತಾರ ನಮ್ಗೆ? ಇದು ಓನರು ಬಾಡಿಗೆ ಮನೆಯವರು ಅಂತ ಬರೋ ಸೀನ್ ಅಲ್ಲ ಇದು. ನಿಮ್ಗಳ್ ಮನೇಲೂ ಅಕ್ಕಪಕ್ಕ ಈ ತರ ಏನಾರು ಇದ್ರೆ ಮಕ್ಳು ಮರಿ ಓಡಾಡಿರ್ತಾರೆ, ಹುಷಾರಾಗಿರಿ ಅಂತ ಹೇಳಿರೋದ್ ನಾನು. ಏನೋ ಇಲ್ಲಿ ದೊಡ್ಡಸ್ಕೆ ತೋರ್ಸ್ಕೊಬೇಕು ಅಂತಲ್ಲ. ಆ ಆಮೇಲೆ ಅದೇ ಯಾರೋ ನನ್ನ ಕನಸಿನ ಜೀವನ ಅವ್ರ ಅಲ್ಲಿಗಲ್ಲಿಗೆ ನಾನು ಉತ್ತರ ಕೊಟ್ಟೆ. ಆರಾಮಾಗಿರಿ, ಏನಕ್ಕೆ ಬೇಜವಾಬ್ದಾರಿ, ಹಂಗೆ ಹಿಂಗೆ ದುರಾಂಕಾರಿ ಅಂತೆಲ್ಲ ಏನಕ್ಕೆ ಅಂತೀರಾ? ಹೌದು, ಆಬ್ವಿಯಸ್ ಆಗಿ ದುರಾಂಕಾರಿ ಬೇಜವಾಬ್ದಾರಿಗಳು ಈ ತರ ಮಕ್ಳು ಮರಿ ಓಡಾಡ್ತಾರೆ ಅನ್ನೋವಾಗ ಎಷ್ಟು ಹುಷಾರಾಗಿರ್ಬೇಕು. ಇನ್ನೊಂದ್ ಹೇಳ, ನಾವೂನು ಒಂದು ಇಪ್ಪತ್ತು ವರ್ಷ ಒಂದು ವಟಾರ ಇತ್ತು, ಆ ಬಾಡಿಗೆ ಮನೇಲಿ ಇದ್ ಬಂದವ್ರು ನಾವು. ಹೆಂಗೆ ಒಂದು ಮನೆ ತರ ಇದ್ವಿ, ಒಟ್ಟು ಕುಟುಂಬದ ತರ ಇದ್ವಿ. ಇವತ್ತು ಅವ್ರು ನಮಗ್ ಟಚ್ ಅಲ್ಲಿ ಇದಾರೆ. ಇನ್ಫ್ಯಾಕ್ಟ್ ನನ್ ಗಂಡ ಹೋದ್ಮೇಲೆ ಒಂದ್ ದಿವಸ ಮನೆಗ್ ಬಂದು, ಮೂರ್ನಾಲ್ಕ್ ದಿವಸ ಆದ್ಮೇಲೆ ಮನೆಗ್ ಬಂದು ನನ್ನ ನೋಡ್ಕೊಂಡು ಯೋಗಕ್ಷೇಮ ಎಲ್ಲ ವಿಚಾರಿಸ್ಬಿಟ್ಟು ಹೋಗಿದ್ದಾರೆ ನಮ್ಮ ಹಳೇ ಮನೆ ಓನರ್. ಇವತ್ತಿಗೂ ನಾವು ಹಂಗೆ ಇದೀವಿ. ಈ ತರ ಎಲ್ಲ ನಮ್ ಬಾಂಡಿಂಗ್ ಇರುತ್ತೆ, ಓನರು ಬಾಡಿಗೆದಾರರು ಅಂತ. ಅವ್ರ ಮನೆಗ್ ಹೋಗಿ ತಿಂತಾ ಇದ್ವಿ, ಇಲ್ಲ ಅವ್ರು ನಮ್ ಮನೆಗ್ ಬಂದ್ ತಿನ್ನೋರು. ಲಿಂಗಾಯತ್ಸ್ ಅವ್ರು ಆಯ್ತಾ, ಅವ್ರು ತುಂಬಾ ಚೆನ್ನಾಗಿ ಸಾಂಬಾರ್ ಮಾಡೋರು ಅಂತ ಅಂದ್ಬಿಟ್ಟು ನಂಗೆ ಅವ್ರು ಮಾಡೋ ಸಾಂಬಾರು, ಸಂಡ್ಗೆ ಎಲ್ಲಾ ಇಷ್ಟ ನನ್ಗೆ. ಓ ಆತರ ಎಲ್ಲ ಇದ್ದಿದ್ದು ನಾವು. ಇವತ್ತಿಗೂ ನಾವ್ ಅದೇ ಒಂದ್ ಬಾಂಡಿಂಗ್ ಅಲ್ಲಿ ಇದೀವಿ. ಇವಾಗ ನೋಡಿ, ನಾವೆಲ್ಲೋ ಬಾಡಿಗೆಗೆ ಹೋಗ್ತೀವಿ ಅಂದಿದ ತಕ್ಷಣ ಏನೋ ಬಾಡಿಗೆಗೆ ಇದ್ದು ಬಂದ್ಬಿಡ್ಬೇಕು ಅನ್ನೋದಲ್ಲ, ನಮ್ಮನೆ ತರ ನೋಡ್ಕೊಬೇಕು, ನಮ್ಮನೆಯವ್ರ ತರ ಫೀಲ್ ಆಗ್ಬೇಕು, ಈ ತರ ಎಲ್ಲ ಇರುತ್ತೆ. ನಾವು ತುಂಬಾ ಇಂಥವೆಲ್ಲ ನೋಡ್ಬಿಟ್ಟಿದೀವಿ. ಆಮೇಲೆ ಇನ್ನೊಂದ್ ಏನು ಅಂತಾರೆ, ನನಗ್ ತುಂಬಾ ದುರಹಂಕಾರ ಬಿದ್ಬಿಟ್ರೆ ನನ್ಗೆ ಎಷ್ಟು ಕೋಪ ಬರುತ್ತೆ ಅಂತಂದ್ರೆ, ಆಮೇಲೆ ಇನ್ನೊಬ್ರು ನಿಮ್ ಹಸ್ಬೆಂಡ್ ಮನೆನ ನಿಮ್ ಮನೆ ನಿಮ್ ಮಕ್ಳು ಮನೆನೇ, ಸೊ ಎಲ್ಲಾ ರೈಟ್ಸ್ ನಿಮ್ಗಿದೆ ಅಂತ ಒಬ್ರು ಕಮೆಂಟ್ ಹೊಡೆದಿದ್ದಾರೆ, ಸಂಧ್ಯಾ ಅಂತ. ಹೌದು, ಆಬ್ವಿಯಸ್ ಆಗಿ ನನ್ನ ಮನೇಲಿ ನನಗ್ ರೈಟ್ಸ್ ಇದ್ದೇ ಇರುತ್ತೆ. ಯಾರ್ ಯಾ ಯಾವನ್ ಯಾವಳ್ ಬಂದ್ ಕೇಳ್ತಾಳೆ ನನ್ನ ಹಂಗನ್ಬಿಟ್ ನಾನು ಏನು ಎಲ್ಲಾ ನಂದೆ ಎಲ್ಲಾ ನಂದೆ ಅಂತ ಹೇಳ್ತಾ ಇಲ್ಲ. ನನಗೆ ಮೇನು ಕೋಪ ಬಂದಿದ್ ನೆಕ್ಸ್ಟ್ ಡೇ ನನ್ ಮಗನ್ ಬರ್ತಡೇ ಬೇರೆ ಐತೆ, ಹಿಂಗ್ ಸೈಕಲ್ ಬೇರೆ ದಬಾಕೊಂಬಿಟ್ಟ ಜೀವ ಹೆಂಗೆ ಒಡ್ದೋಗಂಗಾಯ್ತು ಅಂದ್ರೆ, ನನ್ನ ಮಗನ ನನ್ನ ಗಂಡ ಹೋದಾಗ ನಾಲ್ಕ್ ತಿಂಗ್ಳು ಹೊಟ್ಟೆಲಿ ಹೆಂಗ್ ಹಿಡ್ಕೊಂಡ್ ಕಾಪಾಡ್ಕೊಂಡ್ ಬಂದಿದೀನಿ, ಎಷ್ಟೆಲ್ಲ ಕಾಂಪ್ಲಿಕೇಶನ್ಸ್ ಆಯ್ತು, ಅವ್ನ್ ಎಷ್ಟು ಕಷ್ಟಪಟ್ಟು ಉಳಿಸ್ಕೊಂಡಿದೀನಿ ಅಂತ ನನಗ್ ಮಾತ್ರ ಗೊತ್ತು. ಆ ಒಂದು ಅಗ್ರೆಷನ್, ಆ ಒಂದು ಕೋಪದಲ್ಲಿ ನನ್ಗೆ ತಡ್ಕೊಳಕ್ ಆಗಿಲ್ಲ ನನ್ಗೆ ಅವ್ನ್ ಅವನ್ ಮೇಲೆ ಸೈಕಲ್ ಬಿದ್ದಿದ್ದು. ಆಬ್ವಿಯಸ್ ಆಗಿ ನನ್ ಕೂಗಾಡ್ದೆ, ಏನ್ ತಪ್ಪಿಲ್ವಲ್ಲ ಕೂಗಾಡಿರೋದ್ರಲ್ಲಿ. ಯಾರಾದ್ರೂ ಕಾಮಾಗಿರ್ತೀರಾ ಈ ತರ ಇನ್ಸಿಡೆಂಟ್ಗಳು ಮಕ್ಳ ಮೇಲೆ ಆದಾಗ? ಯಾರಾದ್ರೂ ಕಾಮಾಗಿದ್ರೆ ನನಗೆ ಕಮೆಂಟ್ ಮಾಡಿ ದಯವಿಟ್ಟು, ಆಯ್ತಾ? ನಾನ್ ನಾನ್ ಕಾಮಾಗಿರಲ್ಲ, ನಾನ್ ಅಷ್ಟು ಒಳ್ಳೆಯವಳಲ್ಲ ನಾನು. ಆಯ್ತು ಬಾರಪ್ಪ, ನಿನ್ ಸೈಕಲ್ಲು ಕರೆಕ್ಟಾಗಿ ನಿಲ್ಸ್ಕೊಳಪ್ಪ ಅಂತ ಹೇಳೋಷ್ಟು ನಾನು ತುಂಬಾ ಒಳ್ಳೆಯವಳಲ್ಲ, ತುಂಬಾ ನಾಟಕೀಯವಾಗಿ ನನ್ಗೆ ರಿಯಾಕ್ಟ್ ಮಾಡಕ್ ಬರ್ಲಿಲ್ಲ. ಸೊ ನಾನ್ ಏನಿದೀನಿ, ನನ್ ಕೋಪ ಏನಿತ್ತು ನಾನು ಅದನ್ನ ಆಚೆ ತೋರ್ಸ್ಕೊಂಡಿದೀನಿ ಹೊರತು ಇನ್ನೇನು ಅಲ್ಲ. ಏನ್ ಹೇಳೋರ್ ಕೇಳೋರ್ ಯಾರು ಇಲ್ವಾ ಅಂತ ನೀವ್ ಅನ್ಕೋಬಹುದು. ಹೇಳೋರು ಕೇಳೋರು ಎಲ್ಲಾ ಇದಾರೆ. ನಾನು ಬಾಯಿ ಮುಚ್ಕೊಂಡೇ ಇರೋದು, ಬಾಯಿ ಮುಚ್ಕೊಂಡೇ ಇರೋದು. ಬಟ್ ನನ್ನ ನನ್ನ ವಿಷಯ, ನನ್ನ ಲಿಮಿಟ್ಸು, ನನ್ನ ಮನೆ, ನನ್ನ ಮಕ್ಳು ಅಂತ ಬಂದಾಗ ನಾನು ಹಿಂಗೆ ರಿಯಾಕ್ಟ್ ಮಾಡೋದು, ಹಿಂಗೆ ರಿಯಾಕ್ಟ್ ಮಾಡೋದು ನಾನು.
ಏನ್ ತಪ್ಪು ಅದ್ರಲ್ಲಿ? ರಿಯಾಕ್ಟ್ ಮಾಡಿರೋದ್ರಲ್ಲಿ ಏನ್ ತಪ್ಪು? ಆಮೇಲೆ ಮನೆ ಕಟ್ಟಿರೋದು ನಿಮ್ಮತ್ತೆ ಮಾವ ಹಂಗೆ ಹಿಂಗೆ ಯಾವನೋ ಯಾವಳ. ನಾನ್ ಇನ್ನೊಂದ್ ಹೇಳ, ಆ ತರ ಕಮೆಂಟ್ ಮಾಡಿರೋರು ನಿಮ್ ಐಡೆಂಟಿಟಿ ತೋರ್ಸ್ಬಿಟ್ಟು ಕಮೆಂಟ್ ಮಾಡಿ. ಇಲ್ಲ ನನ್ನ ಎದುರುಗಡೆ ಬಂದ್ಬಿಟ್ಟು ಏ ನಾನೇ ಕಮೆಂಟ್ ಮಾಡಿರೋದು ಅಂತ ಹೇಳಿ ನೋಡಿ, ನಿಮ್ ಮುಖಕ್ಕೆ ಹೆಂಗ್ ಹೆಂಗ್ ಉಗ್ದು ಬೈದು ಕಳಿಸ್ತೀನಿ ಅಂದ್ರೆ ನೀವು ನಿಮ್ ಇಮ್ಯಾಜಿನೇಷನ್ ಮಾಡ್ಕೊಂಡಿರಲ್ಲ. ಅದ್ಯಾರೋ ಶ್ರೀಕೃಷ್ಣ ಅಂತ ಅವ್ರ ಐಡಿ ಏನೋ ಸಂಜು ಅಂತೆ. ನಾನ್ ವಾಗ್ವಾದಗಳು ನಡೀತಾನೆ ಇತ್ತು ಕಮೆಂಟ್ ಸೆಕ್ಷನ್ ಅಲ್ಲಿ. ಇವನೆಂತ ಚೀಪ್ ನನ್ ಮಗ ಅಂದ್ಬಿಟ್ಟು ನಾನು ಹಂಗೆ ಕಮೆಂಟ್ ಮಾಡ್ಲಾ ಅನ್ಬಿಟ್ಟು, ಏನೋ ಇವನೇ ಅಥವಾ ಇವಳೇ ಏನೋ ಜಲ್ಲಿ ಕಲ್ಲು ಮಣ್ಣು ಎಲ್ಲ ಸಪ್ಲೈ ಮಾಡಿರೋ ತರ ಯಾರ್ ಮನೆ ಕಟ್ಟಿರೋದು ಇವನ್ ನೋಡ್ಬಿಟ್ಟಿರೋ ನೋಡ್ಬಿಟ್ಟವನೇ ಇವನು, ನಮ್ಮನೆ ಕಟ್ಟಿರೋದು ಇವ್ನ್ ನೋಡ್ಬಿಟ್ಟಿರಂಗವನೆ, ಅದಕ್ಕೆ ಬಂದಿಲ್ ಕಮೆಂಟ್ ಮಾಡೋದು. ಓ ಅವ್ರೆಷ್ಟು ಬೇಜಾರಾಗ್ಬಿಡು, ಯಾಕ್ ಬೇಜಾರಾಗ್ತಾರೆ? ನಮ್ಮ ಅತ್ತೆ ಮಾವ ಸುಮ್ನಾದ್ರ ಅವ್ರೇ ನನ್ನ ಕೇಳಲ್ಲ. ಗೊತ್ತು ನಾನೇನು ಅಂತ ಅವ್ರಿಗೆ ಗೊತ್ತು ಅಂತ ನಾನು ಹಿಂದಿನ ವಿಡಿಯೋದಲ್ಲೇ ಹೇಳಿದೀನಿ. ಮಗುಗೆ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಬೈತಾ ಇದ್ದಿದ್ ಫಸ್ಟ್ ನನ್ಗೆ, ಏಯ್ ನೀನೇನೇ ಮಾಡ್ತಿದ್ದೆ ಅಮ್ಮ ಆಗಿ, ನೀನ್ ನೋಡ್ಕೊಂಬೇಕಿತ್ ಕಣೆ ನಿನ್ ಮಗುನ ಬಿಟ್ಬಿಟ್ ನೀನ್ ಯಾಕೆ ಕುತ್ಕೊಂಡಿದ್ಯಾ ಅಂತ ಬೈತಾ ಇದ್ದಿದ್ ಫಸ್ಟ್ ನನಗೆ. ಎಲ್ರೂ ನೋಡಿರೋರೇ ಹೊರ್ತು ಯಾರು ಬಂದು ಅವ್ರಿಗೇನ್ ಸಂಕಟ ಆಗ್ತಾರಲ್ಲ, ಎತ್ತು ಕರಳ ನನಗಾಗ್ತಿತ್ತು, ನನ್ನ ಮಕ್ಳಿಗಾಗ್ತಿತ್ತು. ಯಾರೇ ಅಪ್ಪ ಅಮ್ಮ ಆಗ್ಲಿ ಯಾರೇ ಮಕ್ಳಾಗ್ಲಿ, ನಾನೇನ್ ಸ್ಪೆಷಾಲಿಟಿ ಅಂತ ಹೇಳ್ತಾ ಇಲ್ಲ ನಾನು. ಏನೋ ಮನೆ ಕಟ್ಟಿರೋವರ್ಗುನು ಹೋಗ್ಬಿಟ್ಟವ್ರೆ ಕಮೆಂಟ್ಗಳು. ಎಷ್ಟು ಕೆಲವ್ರು ಪರ್ಸನಲ್ ಆಗಿ ತಗೋತಾರೆ ಅಂತಂದ್ರೆ ಅವ್ರಿಗೆಲ್ಲೋ ಉರಿತಾ ಇರುತ್ತೆ, ಅವ್ರಿಗೆ ಎಲ್ಲೋ ಉರಿತಾ ಇರುತ್ತೆ. ಯಾರೋ ಅಕ್ಕಪಕ್ಕದವರು ಇಲ್ಲ ಸಬ್ಸ್ಕ್ರೈಬರ್ಸ್ ಅಲ್ಲ, ಯಾರೋ ನಮ್ಮಲ್ಲೇ ಯಾರೋ ನೆಂಟ್ರೋ ಪಂಟ್ರೋ ಯಾರೋ ಇರ್ತಾರೆ, ಉರಿತಾ ಇರುತ್ತೆ ಅವ್ರಿಗಷ್ಟೇ. ನಾನ್ ತುಂಬಾ ಕೆಟ್ಟದಾಗೆಲ್ಲ ಮಾತಾಡಕ್ ಹೋಗಲ್ಲ ಬೇರೆಯವ್ರ ತರ, ಬಟ್ ಡೈರೆಕ್ಟ್ ಆಗಿ ಬನ್ನಿ, ನಾನು ಏನು ಅಂತ ತೋರಿಸ್ತೀನಿ ನಿಮ್ಗೆ. ಇಲ್ಲ ನಾನೇ ಈ ತರ ಕಮೆಂಟ್ ಮಾಡಿದ್ದು ಅಂತ ಹೇಳಿ ನೋಡಿ ನನ್ ಮುಂದೆ, ಅವಾಗಿದೆ ನಿಮಗ್ ಮಾರಿ ಹಬ್ಬ. ಏಯ್ ನಾನ್ ಹಿಂಗೆ, ನಾನ್ ನಾನ್ ಹಿಂಗೆ ಇರೋದು, ನಾನು ನಾನ್ ಹಿಂಗೆ ಇರೋದು, ನಾನು ಏನು ಚೇಂಜ್ ಆಗಲ್ಲ ನಾನು. ಹೌದು, ನನಗೆ ಕೊಬ್ಬು ಜಾಸ್ತಿ, ದುರಾಂಕಾರ ಜಾಸ್ತಿ, ಅಹಂಕಾರ ದುರಾಂಕಾರ ಎಲ್ಲ ಜಾಸ್ತಿನೇ ನನ್ಗೆ, ಏನಾದ್ರೂ ಅನ್ಕೊಳ್ಳಿ. ನನಗಷ್ಟ ಅರಿವಿರಲ್ವಾ? ಈ ನನ್ ಚಾನೆಲ್ ನ ಕಾಯ್ಕೊಂಡ್ ಕೂತಿರ್ತಾರೆ ನನ್ ರಿಲೇಟಿವ್ಸು, ನನ್ ಗಂಡನ್ ಮನೆ ಕಡೆಯವ್ರು ಎಸ್ಪೆಷಲಿ ಕಾಯ್ಕೊಂಡ್ ಕೂತಿರ್ತಾರೆ ನೋಡಕ್ಕೆ ಅಂತ ನನಗ್ ಗೊತ್ತಿರಲ್ವಾ? ಗೊತ್ತಿರಲ್ವಾ ನನ್ಗೆ? ನನ್ ಫ್ರೆಂಡ್ಸ್ ಬಿಟ್ಟಾಕಿ ನಾನು ಏನು ಅಂತ ಅವ್ರಿಗೆ ಗೊತ್ತು. ಇನ್ನ ನಮ್ಮ ಅಮ್ಮನ್ ಮನೆ ನಮ್ಮ ಅಪ್ಪನ್ ಮನೆ ಕಡೆ ಬಿಟ್ಟಾಕಿ ನಾನು ಏನು ಅಂತ ಗೊತ್ತು ಅವ್ರಿಗೆ. ನಾನು ಯಾವ ಲೆವೆಲ್ ವರ್ಗುನು ನಾನು ತಲೆ ಕೆಟ್ರೆ ನಾನು ಎಂತ ಹುಡುಗಿ ಅಂತ ಎಲ್ರಿಗೂ ಗೊತ್ತು. ಇನ್ ನನ್ ಗಂಡನ್ ಮನೆಯವ್ರು ಅಂತೂ ಕಾಯ್ತಾ ಇರ್ತಾರೆ, ಇವಳು ನೆಕ್ಸ್ಟ್ ಏನ್ ವಿಡಿಯೋ ಹಾಕ್ತಾಳೆ. ಬಟ್ ನನಗ್ ಸಪೋರ್ಟ್ ಮಾಡೋರು ತುಂಬಾ ಜನ ಇದಾರೆ ನನ್ಗೆ, ಸುಳ್ಳು ಹೇಳ್ಬಾರ್ದು, ನನ್ ಗಂಡನ್ ಮನೆ ಕಡೆ ನಂಗೆ ಸಪೋರ್ಟ್ ಮಾಡೋರು ತುಂಬಾ ಜನ ಇದಾರೆ. ಬಟ್ ಅದಕ್ಕೂ ಊರ್ಕೊಂಡಿರ್ತಾರೆ ನೋಡಿ ಕೆಲವ್ರು, ಅಂತವ್ರು ಕಾಯ್ಕೊಂಡ್ ಕೂತಿರ್ತಾರೆ ನೋಡೋದಿಕ್ಕೆ. ಏನೇನೋ ತಪ್ಪು ಸಂದೇಶ ಎಲ್ಲ ನಾನ್ ಕೊಡಲ್ಲ. ಅಟ್ಲೀಸ್ಟು ಇಷ್ಟಾದ್ರ ಇಷ್ಟಾದ್ರೂನು ಬೆಳೆಸ್ಕೊಳ್ಳಿ ಹೆಣ್ಮಕ್ಳು, ಸ್ಟ್ರಾಂಗ್ ಆಗಿರಿ. ಏನಕ್ಕೆ ಹೆದರ್ಕೊಂತೀರಾ ಗಂಡನ ಮನೆ ಅಂತಂದ್ರೆ ಏನಕ್ಕೆ ಹೆದರ್ಕೊಂಡ್ ಸಾಯ್ತೀರಾ ಕೆಲವ್ರು?
ಆರಾಮಾಗಿರಿ. ಅದು ನಿಮ್ಮನೆ, ಗಂಡ ಇದ್ರು ಹೋದ್ರು ನೀವು ಹಂಗೆ ಇರ್ಬೇಕು, ಬ್ಯಾಲೆನ್ಸ್ ಮಾಡ್ಬೇಕು ಎಲ್ಲಾ ಕಡೆ. ಅಮ್ಮನ್ ಮನೆಗ್ ಬಂದ್ ಸೇರ್ಕೊಂಬಿಡೋದಲ್ಲ. ನಾನು ಕೆಲವೊಂದಷ್ಟು ದಿವಸ ಇದ್ದೆ, ಪ್ರೆಗ್ನೆಂಟ್ ಆಗಿದ್ದೆ ಅಂತ ಇದ್ದೆ, ಅಲ್ಗೂ ಎಲ್ಗೂ ಏನು ಓಡಾಡ್ತಾ ಇದ್ದೀನಿ ನಾನು. ನಾ ಯಾವ್ದೇ ಒಂದ್ ಹೆಣ್ಮಕ್ಳಾಗಿರ್ಬೋದು, ನಿಮ್ಮ ಮನೆಗೆ ನಿನ್ನ ನಿಮ್ಮ ಮನೆಗೆ ನೀವೇ ಅತಿಥಿಯಾಗಿ ಹೋಗ್ಬೇಡಿ. ನಿಮಗ್ ಬೆಲೆ ಕೊಡಲ್ಲ ಯಾರೂನು, ಯಾರೂನು ಬೆಲೆ ಕೊಡಲ್ಲ, ಇದೊಂದ್ ತಿಳ್ಕೊಳ್ಳಿ. ಇನ್ಫ್ಯಾಕ್ಟ್ ನೋಡಿ, ನನ್ನ ಫ್ರೆಂಡು ಸುಷ್ಮಾ ಅಂತ ಅವಳ ವ್ಲಾಗ್ಸ್ ನೋಡ್ತಾ ಇರ್ತೀರ ನೀವು. ಹ್ಮ್ ಅವಳು ಹೆಂಗೆ ಜೀವನ ಮಾಡ್ತಾ ಇದ್ದಾಳೆ. ಅವ್ರ ಅವ್ರ ಗಂಡ ಹೋಗಿದ ತಕ್ಷಣ ಅವ್ರ ಅತ್ತೆ ಮನೆ ಕಡೆ, ಅವ್ರ ಅತ್ತೆ ಆಗಿರ್ಬೋದು, ಅವ್ರ ಮನೆ ಕಡೆಯವ್ರಾಗಿರ್ಬೋದು, ಹೆಂಗೆ ಅವಳನ್ನ ಮಾಡ್ತಾ ಇದಾರೆ. ಆಸ್ತಿ ಕೊಡ್ದಿರಾ, ಒಂದ್ ಹೆಣ್ಮಗು ಇದೆ, ಆ ವಿತ್ ಹರ್ ಪರ್ಮಿಷನ್ನೇ ನಾನು ಅವಳ ಹೆಸರನ್ನ ಯೂಸ್ ಮಾಡ್ಕೊಂತಾ ಇದೀನಿ. ಆಸ್ತಿ ಕೊಡ್ದಿರಾ ಪಾಪ ಅವಳು ಇವಾಗ ಅಂಗನವಾಡಿ ಕೆಲ್ಸ ತಗೊಂಡು ಅವಳ ಹಸ್ಬೆಂಡ್ ಮನೇಲೇ ಇದ್ದಾಳೆ, ಅವಳಿಗೆ ಊಟ ತಿಂಡಿ ಮಾಡ್ಕೊಳಕ್ಕೆ ಅವಳೇ ತಗೊಂಡ್ ಮಾಡ್ಕೊಬೇಕು, ಈ ತರ ಎಲ್ಲಾ ಮಾಡ್ತಾರೆ. ಗಂಡ ಇದ್ದಾಗ ಒಂಥರ ಸಖತ್ತಾಗಿ ಏನೋ ನಕ್ಕೊಂಡು ಪಕ್ಕೊಂಡು ಎಲ್ಲಾ ಮಾತಾಡಿ ಎಲ್ಲಾ ಮಾಡಿ, ಗಂಡ ಹೋಗಿದಿಂದ ಅವಳು ಒಡವೆಯಿಂದನೂ ಹಿಡಿದು ಎಲ್ಲಾನು ಕಿತ್ಕೊಂಡು, ಅವಳ ಆಸ್ತಿ ಕಿತ್ಕೊಂಡು, ಅವ್ರ ಮನೆಗೂನು ಅವಳಿಗೆ ಏನು ಯಾರೂನು ಮಾತಾಡ್ಸಲ್ಲ ಅವಳ ಮನೆ. ಅವಳ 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 ಜೀವನ ಅವಳು ಮಾಡ್ತಾ ಇದ್ದಾಳೆ. She is bold, she is strong ಮಾಡ್ತಾ ಇದ್ದಾಳೆ. ಇಂಥ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಿ ದಯವಿಟ್ಟು, ತುಳಿಯೋದಕ್ ನೋಡ್ಬೇಡಿ. ಏನ್ ಬರೀ ದುಡ್ಡಿಯವರೇ ಕಾಣಿಸ್ತಾರ ನಿಮ್ಗೆ, ಈ ತರ ಹೆಣ್ಮಕ್ಳುಗಳು ಯಾರು ಕಾಣಿಸಲ್ಲ ನಿಮ್ಗೆ. ಕಷ್ಟಪಟ್ಟು ದುಡಿತಾ ಇರ್ತಾರ ನೋಡಿ, ಅವ್ರಿಗೆ ಫಸ್ಟು ಶಬಾಷ್ ಅನ್ನಿ, ಸಪೋರ್ಟ್ ಮಾಡಿ. ಏನೋ ನಾವ್ ಒಂದು ಕೋಪದಲ್ಲಿ ಏನೋ ಒಂದ್ ಮಾತು ಹೇಳ್ಬಿಟ್ರೆ ಅದನ್ನೇ ಹಿಡ್ಕೊಂಡು ಎಳ್ದಾಡೋದು. ತುಂಬಾ ಜನ ಜನ ಹೆಣ್ಮಕ್ಳು ಗಂಡ ಹೋದ್ಮೇಲೆ ಜೀವನ ಕಟ್ಕೊಳಕ್ಕೆ ತುಂಬಾ ಹರಸಾಹಸ ಮಾಡ್ತಾ ಇರ್ತಾರೆ, ಆಯ್ತಾ. ಕೆಲವರು ಇನ್ನೊಂದ್ ಆಗ್ತಾರೆ, ಇನ್ನೊಂದಕ್ ಹೋಗ್ತಾರೆ, ಮತ್ತೊಂದ್ ಮಾಡ್ತಾರೆ. ನಾವುಗಳು ಆ ತರ ಮಾಡ್ದಂಗೆ ಹೆಂಗಿರ್ಬೇಕೋ ಹಂಗಿದೀವಿ, ಅದಕ್ಕೆ ನಮ್ಗೆ ಅಷ್ಟೇ ಮರ್ಯಾದೆ ಇದೆ. ಇಷ್ಟೊಂದೆಲ್ಲ ಕಷ್ಟ ಪಡ್ಬೇಕು ಅನ್ನೋದೇನಿಲ್ವಲ್ಲ, ಆರಾಮಾಗಿರ್ಬೋದಲ್ಲ. ಅದನ್ನ ಯೋಚನೆ ಮಾಡ್ಬೇಕು ಫಸ್ಟು ಜನಗಳು. ಹೌದು ಅದ್ ನನ್, ಹೌದು ಅದು ನನ್ ಮನೆ, ಆಬ್ವಿಯಸ್ ಆಗಿ ಅದ್ ನನ್ ಮನೆ ಅಂತಾನೆ ಹೇಳ್ತೀನಿ, ನಾನೇ ಓನರ್ ಅಂತ ಹೇಳ್ತೀನಿ. ಏನ್ ಇವಾಗ ಯಾರ್ ಬಂದ್ ಏನ್ ಮಾಡ್ಕೊಳಂಗವ್ರೆ, ಏನ್ ಮಾಡ್ಕೊಳಂಗವ್ರೆ, ಬಂದ್ ಕೇಳಲಿ ನನ್ನ ಎದುರುಗಡೆ, ಬಂದ್ ನನ್ನ ಎದುರುಗಡೆ ಕೇಳಲಿ, ಅವಾಗ ಹೇಳ್ತೀನಿ. ಕೇಳ್ಬೇಕಾಗಿರೋದು ನಮ್ಮ ಅತ್ತೆ, ನಮ್ಮ ಮಾವ, ನನ್ ಗಂಡ, ನನ್ನ ಮಕ್ಳು. ಅದು ಬಿಟ್ಟು ಬೇರೆ ಯಾವಳ್ ಯಾವನ್ನಾದ್ರೂ ನಮ್ಮ ಮನೆ ಒಳಗಡೆ ಬಂದ್ಬಿಟ್ಟು ನೀನ್ ಯಾಕೆ ಹಿಂಗ್ ಅಂದೆ ಅಂತ ಕೇಳ್ರಿ. ಅವತ್ತಿನ ದಿವಸನೇ ನಿಮ್ ಬಂಡವಾಳ ಯೂಟ್ಯೂಬ್ ಅಲ್ಲಿ ಎಳೆದು ಗ್ರಾಚಾರ ಅಲ್ಲೇ ಬಿಡ್ಸ್ ಕಳ್ಸಿರ್ತೀನಿ ನಿಮ್ಗೆ. ಆಮೇಲೆ ಇನ್ನೊಂದ್ ಹೇಳ್ತೀನಿ ಕೇಳಿ, ಇದೇ ವಿಡಿಯೋದಲ್ಲಿ ಹೇಳ್ತೀನಿ, ನಾನ್ ಯಾವಳ ತಂಟೆಗೂ ಹೋಗಲ್ಲ, ನನ್ ತಂಟೆಗೆ ಬಂದ್ರೆ ಸುಮ್ನೆ ಬಿಡಲ್ಲ ನಾನು. ಯಾವಳೋ ಒಬ್ಳು ಬರ್ತಾಳೆ, ಎಷ್ಟೊಂದ್ ಜನ ಇದಾರೆ, ಅವ್ರುಗಳಿಗೆ ಹೆತ್ತೋರ್ ಕಾಣ್ಸಲ್ಲ ಕಣ್ಣಿಗೆ. ನನ್ನ ಮಕ್ಳನ್ನ ಎತ್ತಿ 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 ಮುದ್ದಾಡೋದು. ಅದು ಏನು ಕಣ್ಣೆದುರುಗಡೆ ನಾವು ಬಂದ್ರೆ, ನನ್ನ ಮಕ್ಳು ಅವ್ರ ಕಣ್ಣೆದುರುಗಡೆ ಹೋದ್ರೆ ಎತ್ತಿ ಎತ್ತಿ ಮುದ್ದಾಡೋದು. ಹೆತ್ತೋಳ್ ನಾನು ಎದುರುಗಡೆನೆ ಇರ್ತೀನಿ, ನನ್ನನ್ನು ಒಂದು ಮಾತಾಡ್ಸಲ್ಲ, ಹೆಂಗಿದ್ಯಾ ಅಂತಾನೆ ಕೇಳಲ್ಲ. ಯೋಗ್ಯತೆಗಳಿದ್ರೆ ತಾನೇ ಅವ್ರು ಕೇಳೋದಿಕ್ಕೆ, ಯೋಗ್ಯತೆ ಇದ್ರೆ ತಾನೇ ಕೇಳೋದಿಕ್ಕೆ ಅವ್ರಿಗೆ. ಆ ಲೆವೆಲ್ ಅಲ್ಲಿ ಇದಾರೆ ಅವರು, ಆಯ್ತಾ? ನಿಮ್ಗಳಿಗೆ ಯೋಗ್ಯತೆ ಇದ್ರೆ ಸರ್ ಸರಿಯಾಗಿ ಬರುತ್ತ ನನ್ನ ಬಾಯಿಗೆ. ಜಸ್ಟ್ ನನ್ ಮಕ್ಳನ್ನ ಫೇಕ್ ಆಗಿ ಮುದ್ದಾಡೋದು, ಫೇಕ್ ಆಗಿ ಅಯ್ಯೋ ಅವ್ರ ತರ ಅವ್ರೆ, ಇವ್ರ ತರ ಅವ್ರೆ, ಅವ್ರ ಅಜ್ಜಿ ತರ, ಇವ್ರ ತಾತನ್ ತರ, ಹಂಗೆ ಹಿಂಗೆ ಅಂತ ಹೇಳೋದಲ್ಲ. ಎತ್ತಿರೋಳ್ ನಾನು. ಫಸ್ಟು ನನ್ನನ್ ಮಾತಾಡ್ಸ್ರಿ. ನಿಮ್ಗಷ್ಟು ಅಯ್ಯೋ ಉಳಿಸ್ಕೊಂಡಿದ್ರೆ ಫೇಸ್ ಟು ಫೇಸ್ ಬಂದ್ ಮಾತಾಡ್ಸ್ಬೇಕು ನನ್ನ. ಈ ತರ ಎಲ್ಲ ಪಾಯ್ಸನಸ್, ಈ ತರ ಇರೋಲ್ಲ ಟಾಕ್ಸಿಕ್ ಪೀಪಲ್ ಅಂತ ಹೇಳ್ತೀನಿ. ನಿಮ್ ಸುತ್ತಮುತ್ತಲು ಇರ್ತಾರೆ. ಹೆತ್ತವ್ರನ್ನ ಬಿಟ್ಬಿಟ್ಟು ಮಕ್ಳನ್ ಮಾತ್ರ ಹಿಡ್ಕೊಂಡ್ ಮುದ್ದಾಡೋದು. ಅವ್ರಿಗೆ ಹೆತ್ತವ್ರ ಮೇಲೆನೆ ಕನ್ಸರ್ನ್ ಇರಲ್ಲ, ಮಕ್ಳ ಮೇಲೆ ಹೆಂಗ್ ಬರುತ್ತೆ ಪ್ರೀತಿ, ಹೆಂಗ್ ಬರುತ್ತೆ ಮಕ್ಳ ಮೇಲೆ? ಅವ್ರೆಷ್ಟು ಪಾಯ್ಸನಸ್ ಅಲ್ವಾ? ನಾನು ಅದಕ್ಕೇನೆ ಅವಾಯ್ಡ್ ಮಾಡ್ತೀನಿ. ಬಟ್ ನನ್ನ ಮಕ್ಳಿಗೆ ನಾನು ಈಗ್ಲಿಂದಾನೇ ಆ ಆ ಒಂದು ವಿಷ ಬೀಜನ ತುಂಬಾರ್ದು. ಅವ್ರ ಹತ್ರ ಹೋಗ್ಬೇಡ, ಇವ್ರ ಹತ್ರ ಹೋಗ್ಬೇಡ, ಇವ್ರ ಹಂಗೆ ಹಿಂಗೆ ಅಂತ ನನ್ ತಲೆ ತುಂಬಾರ್ದು ಚಿಕ್ಕ ಮಕ್ಳಿಗೆ ಅಂತ ಸುಮ್ನೆ ಒಂದೇ ಕಾರಣಕ್ ಸುಮ್ನೆ ಇದೀನಿ. ಎಲ್ಲಾನು ನೋಡ್ಕೊಂಡು ಅವ್ರಿಗೆ ಹೋಗ್ತಾ ಹೋಗ್ತಾ ಅರ್ಥ ಆಗುತ್ತೆ ನಮ್ಗೆ ಯಾರ್ ಏನ್ ಮಾಡಿದ್ರು, ಹೆಂಗೆ ಏನು ಎತ್ತ ಪರಿಸ್ಥಿತಿಗಳು ಅವ್ರೇ ಹೋಗ್ತಾ ಹೋಗ್ತಾ ಅರ್ಥ ಆಗುತ್ತೆ. ಮಕ್ಕಳನ್ನ ದೂರ ಮಾಡ್ಬಾರ್ದು, ಆ ಬಾಲ್ಯದಿಂದ ಅವ್ರಿಗೆ ನಾವು ತಲೆಗ್ ತುಂಬಾರ್ದು ಅನ್ನೋ ಒಂದೇ ಕಾರಣಕ್ ಸುಮ್ನೆ ಇದೀನಿ, ಇನ್ನೇನಕ್ಕೂ ಅಲ್ಲ. ಏನ್ ಪ್ರೀತಿ ಉಕ್ಕಿ ಹರಿದ್ಬಿಡುತ್ತೆ ಎಲ್ರಿಗೂನು ನನ್ ಮಕ್ಳನ್ನ ನೋಡಿದ ತಕ್ಷಣ. ಅಲ್ಲೇ ಕೂತಿರ್ತೀನಿ ನಾನು, ಅಲ್ಲೇ ನಿಂತಿರ್ತೀನಿ ನಾನು. ಅವ್ರಿಗೇನು ಮಾಡೇ ಇಲ್ಲ ನಾನು. ಬಟ್ ನಾನ್ ನೋಡಿದ್ರೆ ಅವ್ರಿಗೆ ಉರಿ. ಏನಕ್ಕೆ ಅಂತಂದ್ರೆ ನಾವು ಮೊಕ್ ಮೊಕ್ ಹೊಡ್ದಂಗ್ ಮಾತಾಡ್ತೀನಲ್ಲ, ಅದಕ್ಕೆ ಅವ್ರಿಗೆ ನಾನ್ ನೋಡಿದ್ರೆ ತಡ್ಕೊಳಕ್ ಆಗಲ್ಲ. ಬಟ್ ಫೇಕ್ ಆಗಿ ಸ್ಮೈಲ್ ಮಾಡ್ತಾರೆ, ಫೇಕ್ ಆಗಿ ತೋರಿಸ್ಕೋತಾರೆ. ಅಯ್ಯೋ ಇವ್ರು ಅವ್ರ ತರ ಅವ್ರೆ, ಇವ್ರ ತರ ಅವ್ರೆ ಅನ್ನೋದ್ ಮಾತ್ರ ಚೆನ್ನಾಗ್ ಗೊತ್ತಾಗುತ್ತೆ. ಒಂದ್ ದಿವಸ ಯೋಗಕ್ಷೇಮ ವಿಚಾರಿಸೋ ಯೋಗ್ಯತೆಗಳಂತೂ ಇಲ್ಲ. ಆಮೇಲೆ ಆ ಗಂಡ್ ತೋರ್ಸಿದ್ ಯಾರು ಅಂತ, ಗಂಡ್ ತೋರ್ಸ್ದವ್ರು ಫೋನು ಮಾಡಲ್ಲ ಮಟ್ಟಲ್ಲ ಅಂತ ಹೇಳದ್ನಲ್ಲ, ಅವ್ರು ಬೇರೆ ಯಾರು ಅಲ್ಲ, ನಮ್ಮ ಅತ್ತೆ ಸೈಡ್ ಅವರು, ಆಯ್ತಾ? ಏನೋ ಹಾದಿಲ್ ಬೀದಿಲ್ ಹೋಗೋರಲ್ಲ ಅಲ್ಲ, ನಮ್ಮ ಅತ್ತೆ ಸೈಡ್ ಅವ್ರವ್ರು. ಇವತ್ತಿನವರೆಗೂ ಏನ್ ವಿಚಾರಿಸಲ್ಲ. ನಾನು ಅವ್ರ ತಂಟೆಗೆ ಹೋಗಲ್ಲ, ಅವ್ರು ನನ್ ತಂಟೆ. ಬಟ್ ಇವೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ, ನನ್ನ ಮಕ್ಳಗ್ ನಾಳೆ ದಿವಸ ರಿಯಾಲಿಟಿ ಗೊತ್ತಾಗ್ಬೇಕು, ರಿಯಾಲಿಟಿ ನನ್ನ ಮಕ್ಳಗ್ ಗೊತ್ತಾಗ್ಬೇಕು. ನಾನ್ ಸತ್ತೋದ್ರುನು ನನ್ನ ಮಕ್ಳು ವಿಡಿಯೋ ಮುಖಾಂತರ ನಮ್ಮ ಅಮ್ಮಂಗ್ ಹಿಂಗಾಗಿತ್ತು, ನಮ್ಮ ಅಪ್ಪಂಗ್ ಹಿಂಗಾಗಿತ್ತು, ಅವ್ರಿಗೆ ಗೊತ್ತಾಗ್ಬೇಕು ಅಂತಾನೆ ನಾನು ವಿಡಿಯೋದಲ್ಲಿ ಹೇಳ್ತಾ ಇರೋದು. ಅದಕ್ಕೋಸ್ಕರನೇ ಹೇಳ್ತಾರೆ. ನಾಳೆ ದಿವಸ ಬೇರೆಯವ್ರ ಸುಳ್ಳು ಹೇಳ್ಬಿಟ್ರೆ, ನಮ್ಮ ಮಕ್ಳಿಗೆ ಇಲ್ದಿರ ಸಲ್ದಿರೋದೆಲ್ಲ ಹೇಳ್ಬಿಟ್ರೆ, ಅದಕ್ಕೇನೆ. ಸೊ ಅವ್ರು ನೋಡ್ತಾರೆ, ನಾನು ಆಬ್ವಿಯಸ್ಲಿ ನನ್ನ ವಿಡಿಯೋ ನೋಡ್ತಾರೆ. ಸುಮ್ ಸುಮ್ನೆ ಏನೇನೋ ಬಂದು ಹೇಳೋದಲ್ಲ.
ಆಮೇಲೆ ಇನ್ನೊಂದೇನು ಅಂತಂದ್ರೆ, ಅಮ್ಮಂಗುನು ಮಕ್ಳಿಗೂನು ತಂದ್ ಹಾಕೋ ಜನಗಳು ತುಂಬಾ ಜನ ಅವ್ರೆ. ಸೊ ಹುಷಾರಾಗಿರಿ. ತಂದಿಟ್ಟು ಮನೆಗೆ, ಆ ಅದೇ ಹೇಳ್ತಲ್ವಾ, ನನ್ ಗಂಡ ಹೋಗಿದಿಂದೇನೆ ತಂದಿಟ್ಟು ತಮಾಷೆ ನೋಡ್ದವ್ರು ತುಂಬಾ ಜನ ಅವ್ರೆ. ಅವ್ರಿಗೆ ಏನ್ ಸಿಕ್ಬಿಡ್ತೋ ಗೊತ್ತಿಲ್ಲ. ಆದ್ರಿಂದ ನನ್ನ ಹತ್ರ ಅಂತೂ ಇಲ್ಲಿ ನಂದು ಒಂದು ಕೂದ್ಲುನು ಕಿತ್ಕೊಳಕ್ ಆಗಲ್ಲ, ಅದ್ ತುಂಬಾ ಚೆನ್ನಾಗ್ ಗೊತ್ತು ಎಲ್ರಿಗೂನು. ತಂದಿಟ್ ತಮಾಷೆ ನೋಡ್ದವ್ರಲ್ಲ ನೀವು ನನ್ ಕಾಲ್ ಲೆವೆಲ್ ಅಲ್ಲಿ ಇದ್ದೀರಾ. ಅಲ್ಲ ಸಾರಿ, ನನ್ನ ಶೂ ಇದೆ, ನನ್ನ ಒಂದು ಇಲ್ಲಿ ಶೂ ರ್ಯಾಕ್ ಇಟ್ಟಿದ್ದೀನಿ, ಅಲ್ಲಿ ಚಪ್ಲಿ ಶೂ ಎಲ್ಲ ಇಟ್ಟಿದ್ದೀನಿ. ಅದ್ರ ಅದ್ರ ಒಳಗಡೆನೂ ಬಿಟ್ಕೊಳ್ಳಲ್ಲ ನಿಮ್ಗಳನ್ನೆಲ್ಲ ನಾನು. ಆ ಲೆವೆಲ್ ಅಲ್ಲಿ ಇಟ್ಟಿದ್ದೀನಿ ನಿಮ್ನ. ನೀವ್ ಎಷ್ಟೇ ಮಸ್ಕ ಹೊಡಿಬೋದು, ನೀವ್ ಎಷ್ಟೇ ಸ್ಮೈಲ್ ಮಾಡ್ಬೋದು, ಎಷ್ಟೇ ಫೇಕ್ ಆಗಿ ರಿಯಾಕ್ಟ್ ಮಾಡ್ಬೋದು, ನಿಮ್ ಲೆವೆಲ್ ಅಷ್ಟಕ್ಕೆ ನಾನು ಬಿಟ್ಟಿರೋದು. ಕೆಲವ್ರಿಗೆ ಒಂದಿಬ್ರು ಮೂರ್ ಜನ ಅವ್ರೆ, ಅವರೆಲ್ಲ ಏನೇನು ಅಂತ ನಮ್ಗೆ ಅವಾಗೇ ಗೊತ್ತಿತ್ತು ಬಿಡಿ. ಸೊ ಇಷ್ಟೆಲ್ಲ ನಾನ್ ಕ್ಲಾರಿಟಿ ಕೊಡ್ಬೇಕಿತ್ತು, ಅದಕ್ಕೆ ಕೊಟ್ಟಿದ್ದೀನಿ. ಸುಮಾರು ಜನ ಹೇಳ್ತೀರಾ ತುಂಬಾ ತಲೆ ಕೆಡ್ಸ್ಕೊಂಬೇಡ ಅಂತೆಲ್ಲ. ನನ್ಗೆ ನನ್ ವಯಸ್ಸಾಗಿರೋರೆಲ್ಲ ನಂಗೆ ವಾಯ್ಸ್ ಮೆಸೇಜ್ ಕಳಿಸ್ತಾರೆ, ಕಮೆಂಟ್ ಮಾಡ್ತಾರೆ, ತಲೆ ಕೆಡ್ಸ್ಕೊಂಬೇಡ ಬಿಟ್ಟಾಕ್ರಿ ಅಂತ. ಎಸ್, ತಲೆ ಕೆಡಿಸ್ಕೊಳಲ್ಲ. ಇನ್ನು ಮೇಲೆ ಈ ಲಕ್ಷ್ಮಿ ಹೆಂಗಿರ್ತಾಳೆ ಅಂತಂದ್ರೆ, ಎದುರುಗಡೆ ಬರ್ರಿ, ಏನಾರು ಮಾತಾಡ್ರಿ, ಅಯ್ಯೋ ಆ ಮಾತಾಡೋ ಲೆವೆಲಲ್ಲೆಲ್ಲ ಇರಲ್ಲ ಬಿಡಿ ನೀವು. ಫಸ್ಟ್ ಆಫ್ ಆಲ್ ಹಿಂಗ್ ನಾನ್ ಬರ್ತಾ ಇದೀನಿ ಅಂತಂದ್ರೆ ಹಂಗ್ ಹಂಗ್ ತಿರ್ಸ್ಕೊಂಡ್ ಹೋಗ್ಬಿಟ್ಟಿರ್ತಾರೆ, ಇನ್ನೇನಾದ್ರೂ ಬೈದ್ ಬಿಡ್ತಾಳೆ, ಉಗಿದ್ ಬಿಡ್ತಾಳೆ, ಮಟ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ಮಾನ ಮರ್ಯಾದೆನೇ ಇರಲ್ಲ. ನಾನ್ ಅವ್ರಿಗೆಲ್ಲ ಗೊತ್ತು. ಆಕ್ಚುಲಿ ಏನ್ ಗೊತ್ತಾ, ಇನ್ನೊಂದು ನಾನ್ ಇಂಡೈರೆಕ್ಟ್ ಆಗಿ ನಾನು ಯೂಟ್ಯೂಬ್ ಅಲ್ಲಿ ಬೈತಾ ಇದ್ರು ತುಂಬಾ ಚೆನ್ನಾಗ್ ಗೊತ್ತು ಅವ್ರಿಗೆ, ನನ್ಗೆ ಬೈತಾವಳೆ ಗೊತ್ತಲ್ಲ, ಅವ್ರ ಬಂಡವಾಳಗಳು ನನ್ಗೆ ತುಂಬಾ ಚೆನ್ನಾಗ್ ಗೊತ್ತಲ್ಲ. ಯಾರ್ ನನ್ ಮನೆಗ್ ಬಂದು ಹುಳಿ ಹಿಂಡ್ ಹಿಂಡಿದ್ದು, ಹಿಂಡ್ತಾ ಇರೋದು, ತಲೆಗೆ ಏನೇನೋ ತುಂಬ್ತಾ ಇರೋದು ನನಗ್ ಬೇಕಾಗಿರೋರ್ಗೆ ಅಂತೆಲ್ಲ ಗೊತ್ತಲ್ಲ. ಇವ್ರ ಇವ್ರ ಬಂಡವಾಳಗಳು ಎಲ್ಲ ನಮಗೂ ಗೊತ್ತಿದೆ. ನಾವು ಏನಾದ್ರೂ ಮಾತಾಡಿದ್ರೆ ಸರೋಗಲ್ಲ. ಇರ್ಲಿ, ಅವ್ರ ಮನೆಗಳೆಲ್ಲ ಹೆಣ್ಮಕ್ಳವ್ರಲ್ಲ, ಅವ್ರಿಗೂನು ನಂದೇ ಪರಿಸ್ಥಿತಿ ಬಂದಾಗ ಅವ್ರಿಗೂ ಗೊತ್ತಾಗುತ್ತೆ. ಪರಿಸ್ಥಿತಿ ಬಂದಿದೆ ಆಲ್ರೆಡಿ, ಬಟ್ ಅವರು ತೋರ್ಸ್ಕೊಳಲ್ಲ, ಶೋ ಆಫ್ ಮಾಡ್ತಾರೆ ತುಂಬಾ, ಏ ನಾವ್ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಕೆಲವ್ರು ಇದಾರೆ, ನನ್ ಮಕ್ಳು ಬರ್ತಡೇ ವಿಶ್ ಮಾಡೋ ಯೋಗ್ಯತೆಗಳು ಇಲ್ಲ ಅವ್ರಿಗೆ. ಅಟ್ಲೀಸ್ಟ್ ಒಂದ್ ಕಾಲ್ ಮಾಡಿ ವಿಶ್ ಮಾಡೋ ಯೋಗ್ಯತೆಗಳಿಲ್ಲ. ಇಂಥವ್ರೆಲ್ಲ ಸಂಬಂಧಿಕರು ಅಂತ ನಾವು ಕರಿಬೇಕು. ಕೆಲವ್ರು ಕೆಲವ್ರು ಥೂ ನೀವು ಜನ್ಮಕ್ಕೆ. ಆ ಮಕ್ಳು ಬಂದಿದ್ದಾರೆ, ಅವ್ರು ಒಂದ್ ಕೇಕ್ ಕಟ್ ಮಾಡ್ಸೋಣ, ಮಟ್ಟಣ ಮಾಡೋಣ ಅನ್ನೋ ಒಂದು ಕನ್ಸನ್ನು ಇರಲ್ಲ. ಸುಮ್ನೆ ಏನೋ ಬರೋದು, ಓ ದಿಯಾ ಓ ಯಾನ್ ಶೋ ಗುಂಡ ಅನ್ನೋದು, ಓ ನೀವ್ ಅವ್ರ ತರ ಇವ್ರ ತರ ಅನ್ನೋದು, ಇದ್ ಮಾಡೋದು.
ಒಂಥರ ನಾವು ತುಂಬಾ ನೋಡಿದೀವಿ, ನಾವು ತುಂಬಾನೇ ನೋಡಿದೀವಿ. ನಾ ಸುಮ್ನೆ ಇದೀನಿ ಅಷ್ಟೇ, ನಾನು ಸುಮ್ನೆ ಇದೀನಿ ಅಷ್ಟೇ. ಏನ್ ಮಾಡ್ಕೊಂತೀರಾ ಮಾಡ್ಕೊ ಹೋಗ್ರಿ, ತಲೆನೂ ಕೆಡ್ಸ್ಕೊಳಲ್ಲ ನಾನು. ಇಷ್ಟು ರಾಜಾರೋಷವಾಗಿ ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಂತ ತಲೆ ಕೆಡ್ಸ್ಕೊಂಡೆ ಹೇಳ್ತಾ ಇರ್ತೀನಿ, ತಲೆಗೂ ಹಾಕೊಳಲ್ಲ ನಾನು, ತಲೆನೂ ಕೆಡ್ಸ್ಕೊಳಲ್ಲ. ಏನಂತಂದ್ರೆ ಮನುಷ್ಯನ ಇವಾಗ ಒಬ್ಬ ವ್ಯಕ್ತಿ ಸತ್ತ ಅಂತಂದ್ರೆ ಅಲ್ಲಿವರೆಗೂ ಹೆಂಗ್ ನೋಡ್ಕೊಂತಾ ಇರ್ತೀವಿ, ಅವ್ನು ಹೋಗಿದ ತಕ್ಷಣ ಅವನ ಹೆಣ ಅಂತೀವಿ, ಡೆಡ್ ಬಾಡಿ ಅಂತೀವಿ, ಅವನ್ನ ಮಣ್ಣಲ್ಲಿ ಹಾಕ್ತಿವಿ, ಹ್ಮ್ ಹೂತಾಕ್ತಿವಿ. ಆಮೇಲೆ ಅಲ್ಲಿಂದ ಸ್ಮಶಾನದಿಂದ ಬಂದು ಕೈಕಾಲು ತೊಳ್ಕೊಂತೀವಿ, ಸ್ನಾನ ಮಾಡ್ತೀವಿ. ಅವನ್ದು ಅವನಿ ಇರ್ಲೇಬಾರ್ದು, ಅವನ ಆತ್ಮನೂ ಇರ್ಬಾರ್ದು ಅಂತ ಅಂದ್ಬಿಟ್ಟು ಅವನ್ನ ಓಡಿಸ್ಬಿಡ್ತೀವಿ. ಅದೇ ಒಂದ್ ದುಡ್ಡು ಕಾಸನ್ನೆಲ್ಲ ನಾವು ಎಷ್ಟು ಜೋಪಾನ ಮಾಡ್ತೀವಿ. ಹಿಂಗೆಲ್ಲ ಇರುವಾಗ ಅಯ್ಯೋ ಜೀವನ ಇವತ್ತಿರುತ್ತೆ ನಾಳೆ ಹೋಗುತ್ತೆ ಅನ್ನೋ ಲೆವೆಲ್ಗೆ ಆಗ್ಬಿಟ್ಟಿದೀನಿ ನಾನು. ಯಾವನ್ ಏನಾರ ಅನ್ಕೊಂಡ್ಲಿ, ಯಾವಳ್ ಏನಾರ ಅನ್ಕೊಂಡ್ ಹೋಗ್ಲಿ ಅನ್ನೋ ಮಟ್ಟಕ್ ನಾನ್ ಬಂದ್ಬಿಟ್ಟಿದೀನಿ ಈಗ. ಇನ್ ಇನ್ ಏನು ನನ್ನನ್ ಇದ್ ಮಾಡ್ಕೊಳಕ್ಕಾಗಲ್ಲ. ಏನಿದ್ರೂನು ನೀವ್ ಹಿಂದೆ ಕುತ್ಕೊಂಡು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡ್ತಿರಲ್ಲ ಒಂದ್ ನಾಲ್ಕೈದ್ ಜನ, ಅದನ್ ಮಾಡಿ ಕುತ್ಕೊಂಡು ಅಷ್ಟಕ್ಕೆ ಲಾಯಕ್ಗಳು ನೀವೆಲ್ಲ. ನಿಮ್ಗೇನಿರು ದುಡ್ಕೊಂಡ್ ತಿನ್ನೋ ಯೋಗ್ಯತೆಗಳಂತೂ ಇಲ್ಲ, ಆಗ್ಲೇ ಕಿತ್ಕೊಂಡ್ ತಿಂದ್ಬಿಟ್ಟಿದೀರಾ. ಏನಿದ್ರು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡಿ ಪಿಸ ಪಿಸ ಗುಸ ಗುಸ ಅಂತ ಹೇಳಿ ನನ್ ನನ್ ನನ್ವರ್ಗೂ ಅದು ಬಂತು ಅಂತಂದ್ರೆ ಮುಖಕ್ ಮುಖಕ್ ಕೂಗಿಸ್ಕೊಳ್ಳಿ ಯೂಟ್ಯೂಬ್ ಅಲ್ಲಿ. ಇಷ್ಟೇ ನಿಮ್ ಯೋಗ್ಯತೆಗಳು, ಇಷ್ಟೇ, ಇನ್ನೇನು ಅಲ್ಲ. ನಾನು ಒಳ್ಳೆಯವ್ರಿಗೆ ಒಳ್ಳೆಯವಳು, ಅಷ್ಟೇ ಚೆನ್ನಾಗ್ ಮಾತಾಡಿಸ್ತೀನಿ, ಅಷ್ಟೇ ಗೌರವ ಕೊಡ್ತೀನಿ ನಾನು. ಈ ತರ ನನಗೆ ಹಲಾಲ್ ಕೋರ್ ಕೆಲ್ಸಗಳ್ ಮಾಡ್ಬಿಟ್ರೆ, ತಂದಿಟ್ ತಮಾಷೆ ನೋಡೋದು, ಮನ್ ಮನೆಗ್ ಬೆಂಕಿ ಹತ್ತಿಸೋದು, ಬಂದ್ ಶಾಪಗಳ್ ಹಾಕೋದು, ಈ ತರ ಎಲ್ಲಾ ಮಾಡ್ಬಿಟ್ರೆ ಅವ್ರು ನಾನ್ ಥೂ ಲೆಕ್ಕಕ್ಕೂ ಇಟ್ಕೊಳ್ಳಲ್ಲ ಅಂತ ಬೇವರ್ಸಿಗಳನ್ನ. ಅನ್ಭವಿಸ್ತೀರಾ, ಯಾರ್ಯಾರು ಅನ್ಭವಿಸ್ತೀರಾ? ಒಂದು fine day, one fine day ಅದು ಇನ್ನೇ ನಿಯರ್ ಬರ್ತಾ ಇದೆ. ನಿಮ್ಗಳ ಹೆಸರೆಲ್ಲ ನಾನು ಹೇಳ್ಬೇಕು ಯೂಟ್ಯೂಬಲ್ಲಿ. ಖಂಡಿತ ಆ ಕಾಲ ನಿಯರ್ ಬೈ ಬರ್ತಾ ಇದೆ, ಖಂಡಿತ ಹೇಳೇ ಹೇಳ್ತೀನಿ. ವೆಯ್ಟ್ ವೆಯ್ಟ್ ಅಂಡ್ ವಾಚ್, ಇಷ್ಟರಲ್ಲೇ ಬರ್ತಾ ಇದೆ ಅದು. ನನ್ನ ಟೈಮ್ ಇದು, ಕೊಡ್ತೀನಿ ನಿಮ್ಗೆಲ್ಲ, ಮಾಡ್ತೀನಿ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ತುಂಬಾ ಜನ ಏನ್ ಅನ್ಕೋಬಿಡ್ತಾರೆ, ಮಿಸ್ಅಂಡರ್ಸ್ಟ್ಯಾಂಡಿಂಗೋ ಇಲ್ಲ ಏನೋ ಈ ತರ ಹೆಣ್ಮಕ್ಳಿಗೆ ಏನಾದ್ರೂ ಏನೋ ಡೈವರ್ಸ್ ಆದಾಗ ಅಥವಾ ಏನೋ ಗಂಡ ಡೆತ್ ಆದಾಗ ಏನ್ ಅನ್ಕೋಬಿಡ್ತಾರೆ ಸುಮಾರು ಜನ, ಓ ಇವಳು ಯಾರಿಗ್ ಬೈತವಳೆ, ಇವ್ರ ಅಪ್ಪನ್ ಮನೆಗ್ ಬೈತಾವಳ, ಇವ್ರ ಅಮ್ಮನ್ ಮನೆಗ್ ಬೈತಾವಳ, ಇಲ್ಲ ಗಂಡನ್ ಮನೆಗ್ ಬೈತಾವಳ, ಫ್ರೆಂಡ್ಸಾ, ಯಾರಿಗ್ ಬೈತಾವಳೆ ಇವಳು ಅಂತ ತುಂಬಾ ಕನ್ಫ್ಯೂಷನ್ ಇರುತ್ತೆ. ಮ್ಯಾಕ್ಸ್ ಟು ಮ್ಯಾಕ್ಸ್ ಜನ ಏನ್ ಅನ್ಕೊಂಡ್ಬಿಡ್ತಾರೆ, ಇವಳು ಮೋಸ್ಟ್ಲಿ ಇವ್ರ ಅತ್ತೆ ಮಾವಂಗ್ ಬೈತಾವಳೆ, ಅವ್ರ ಗಂಡನ್ ಮನೆಯವ್ರಿಗೆ ಬೈತಾವಳೆ ಅಂತ ಹಿಂಗ್ ಅನ್ಕೊಂಡ್ಬಿಡ್ತಾರೆ. ಇನ್ನ ಕೆಲವ್ರು ಜನ, ಓ ಇವಳೆಲ್ಲೋ ಮೋಸ್ಟ್ಲಿ ಇವ್ರ ಅಪ್ಪನ್ ಮನೆಯವ್ರ ಕಡೆಯವ್ರಿಗೆ ಬೈತಾವಳೆ, ಇವ್ರ ಅಮ್ಮನ್ ಮನೆ ಹಿಂಗ್ ಅನ್ಕೊಂತಾರೆ. ಬಟ್ ನಿಜ ಏನು ಅಂತಂದ್ರೆ, ನಾನ್ ಯಾರಿಗ್ ಬೈತಾ ಇದೀನಿ ಅಂತ ಅವ್ರಿಗೆ ಅರ್ಥ ಆಗುತ್ತೆ ಯಾರ್ ಯಾರಿಗೆ ಫ್ರೆಂಡ್ಸಾ ಫ್ಯಾಮಿಲಿನ ಆ ಕಡೆನಾ ಈ ಕಡೆನಾ ಅಂತ. ನಾನು ಯಾರು ಬೈದಿರ್ತೀನಿ ಅವ್ರಿಗವ್ರೇ ಅರ್ಥ ಮಾಡ್ಕೊಬಿಟ್ಟಿರ್ತಾರೆ, ಇದು ಫ್ಯಾಕ್ಟ್. ಬಟ್ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳಕ್ ಹೋಗ್ಬಿಡಿ. ಓ ಎಲ್ಲಾ ಇವಳು ಹಸ್ಬೆಂಡ್ ಕಡೆನೇ ಹೇಳ್ತಾಳೆ, ಎಲ್ಲಾ ಇವಳು ಇವ್ರ ಅಮ್ಮನ ಮನೆ ಕಡೆನೇ ಹೇಳ್ತಾಳೆ, ಅಪ್ಪನ ಮನೆ ಅಂತೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಬೇಡಿ. ಮನುಷ್ಯ ಅಂತಂದ್ಮೇಲೆ ಎಲ್ಲಾ ತರ ಸರ್ಕಲ್ ಇರುತ್ತೆ, friends, family, school friends, college friends, ಹಿಂಗೆ ಹಸ್ಬೆಂಡ್ ಫ್ಯಾಮಿಲಿ, ಆ ಮದರ್ ಫಾದರ್, ಹಿಂಗೆಲ್ಲ ಇರುತ್ತೆ. ಎಲ್ಲಾರ್ಗೂನು ಅದು ಅಪ್ಲೈ ಆಗುತ್ತೆ ಅಂತೆಲ್ಲ ಕೆಲವಷ್ಟು ಜನಕ್ಕೆ ಅಲ್ಲಿ ಒಂದು ಇಲ್ಲಿ ಒಂದು ಅಂತ ಆ ತರ ಇರುತ್ತೆ. ಆಮೇಲೆ ಆಮೇಲೆ ಅವರೆಲ್ಲ ಹುರ್ಕೊಂಡು ಆ ಗೊತ್ತು ನಾನು ಯಾರಿಗ್ ಹೇಳ್ತೀನಿ, ನಾನು ಯಾರಿಗ್ ಬೈತೀನಿ ಅಂತ ಕೆಲವಷ್ಟು ಜನ ಹಂಗೆ ಕ್ಯಾಚ್ ಮಾಡ್ಬಿಡ್ತಾರೆ ಗೊತ್ತಿರೋರ್ಗೆ. ಬಟ್ ಹಂಗೆ ಓಕೆನಾ? ಸೊ ಇದೊಂದು ವಿಷಯ ನಿಮಗ್ ತಲುಪಿಸ್ಬೇಕಿತ್ತು, ಅದಕ್ಕೆ ಹಂಗೆ ವಿಡಿಯೋ ಮಾಡಿ ಹೇಳ್ದೆ. ಆಮೇಲೆ ಸುಮ್ನೆ ಸುಮ್ನೆ ತಪ್ಪು ತಿಳ್ಕೊಂತಾರೆ ಜನ ಅಂತ ಹಂಗೆ ಇದು ಒಂದೂನು ಹೇಳ್ಬೇಕಿತ್ತು, ಅದಕ್ಕೋಸ್ಕರ ಹೇಳಿದೀನಿ. ಇಲ್ಲ ನಾನು ಯಾರ ತಂಟೆಗೂ ಹೋಗಲ್ಲ ಹೋಗಲ್ಲ ಅಂತ ಯಾವಾಗ್ಲೂ ಹೇಳ್ತಾ ಇರ್ತೀನಿ. ನನ್ ತಂಟೆಗೆ ಬಂದ್ರೆ ನಾನು ಸುಮ್ನೆ ಬಿಡಲ್ಲ. ಆ ಸೈಕಲ್ಲು ಬಿದ್ದಿದ್ ಒಂದ್ ವಿಷಯನ ಅವೇರ್ನೆಸ್ ಆಗಿ ನಿಮ್ಗೆ ಹೇಳ್ಬೇಕಿತ್ತು ನಾನು. ಸುತ್ತಮುತ್ತಲು ನೋಡ್ಕೊಳ್ಳಿ, ಮಕ್ಳು ಓಡಾಡ್ತಿರ್ತಾರೆ, ಹುಷಾರಾಗಿ ನೋಡ್ಕೊಳ್ಳಿ, ಹೆಚ್ಚು ಕಮ್ಮಿ ಆಗತ್ತೆ. ದೋ ನಾವ್ ಅಲ್ಲೇ ಇದ್ರೂನು ಹುಷಾರಾಗಿರ್ಬೇಕು. ನಾವ್ ಅವತ್ ಅಲ್ಲೇ ಇದ್ವಿ, ಆದ್ರೂ ನನ್ ಮಗ ಹಂಗೆ ಹೇಳ್ಕೊಂಡ. ಎಷ್ಟು ಗಿಲ್ಟ್ ಫೀಲ್ ಇರುತ್ತೆ ನನ್ಗೆ, ಅಮ್ಮ ಆಗಿ ನನ್ಗೆ ಎಷ್ಟು ಗಿಲ್ಟ್ ಫೀಲ್ ಇರುತ್ತೆ ಅಲ್ವಾ? ಸೊ ಹಂಗಾಗಿ ಸೊ ಇವತ್ತಿನ ವಿಡಿಯೋ ಹಿಂಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much.